ಥರದ ಹೋಲ್ಗಳು ಭಾಳ ಖಾಲಿ ಇದಾವೆ ನಮ್ಮಲ್ಲಿ. ಈಗ ಸಫಿಷಿಯೆಂಟ್ ಆಗಿದೆ ನೀರು. ಒಂದು 7-8 ಇದಾವೆ, ಅದ್ರ ಒಂದು 3-4 ಅಷ್ಟೇ ಓಡ್ತಾ ಇರೋದು.
ಹಾಂ
4 ಎಲ್ಲವೂ ಈಗ 10 ಅಡಿಗೆ ನೀರಿದಾವೆ ನಮ್ಮಲ್ಲಿ. ಯಾಕೆ ನೀರಿದೆ 10 ಅಡಿಗೆ ಅಂದರೆ, ಮಳೆ ಒಂದೊಂದು ಚೆನ್ನಾಗಿ ಬಂದಿದೆ ಮಳೆ.
ಹಾಂ ಹಾಂ
ಆದರೆ ಈ ನಮ್ಮಷ್ಟು ಇಂಪ್ರೂವ್ ಆದಷ್ಟು ಗ್ರೌಂಡ್ ವಾಟರ್ ಎಲ್ಲ ಕಡೆನೂ ಇಂಪ್ರೂವ್ ಆಗಿಲ್ಲ. All over Karnataka last year flood ಆಗಿದೆ. ಎಲ್ಲ ಕಡೆನೂ 10 ಅಡಿಗೆ ನೀರಿದೆಯಾ? ಎಲ್ಲರೂ ಅವ್ರವ್ರ ಪ್ರಶ್ನೆ ಮಾಡ್ಕೊಳ್ಳಿ. ನಮ್ಮಲ್ಲಿ 10 ಅಡಿ ಯಾಕೆ ನೀರು ಬಂತು ಅಂದರೆ ಸಹಜ ಕೃಷಿನೇ ಅದಕ್ಕೆ ಮೂಲ ಕಾರಣ. ಆಮೇಲೆ ಇಲ್ಲಿ ಸುತ್ತಮುತ್ತ ಈಗ ಸ್ವಲ್ಪ ಕಾಡು ಪ್ರದೇಶ ಎಲ್ಲ ಸ್ವಲ್ಪ ಚೆನ್ನಾಗಿದೆ. ಇಲ್ಲಿ ಹಳ್ಳ ಎಲ್ಲ ಸ್ವಲ್ಪ ಚೆಕ್ ಡ್ಯಾಮ್ಗಳು, ನೀರು ನಿಲ್ಲಕ್ಕೆ ಅವಕಾಶ ಇರೋದ್ರಿಂದ, ಆಮೇಲೆ ಎಸ್ಪೆಷಲಿ ನಮ್ಮ ಸಹಜ ಕೃಷಿ ಮಾಡೋದ್ರಿಂದ ನಮಗೆ ಎಷ್ಟು ಮಳೆ ಬಂದರೂ ನೀರು ಇಂಗ್ಸೋಕ್ಕೆ ಶಕ್ತಿ ಇದೆ, ಅವಕಾಶ ಇದೆ. ಗೊಬ್ಬರ ಅಲ್ಲಿ ತರಬೇಕು, ಇಲ್ಲಿ ತರಬೇಕು, ಅಲ್ಲಿಂದ ತರಬೇಕು, ಏನೇನೋ ನಾವು ಯೋಚನೆ ಮಾಡ್ತಿರ್ತೀವಿ ರೈತರು. ಈಗ ನೀವೇ ಸ್ವಲ್ಪ ಕಾಡ್ ಥರ ನಿಮ್ಮ ತೋಟನೇ ಈಗ ಬದಿನಲ್ಲಿ ಸ್ವಲ್ಪ ಜಾಸ್ತಿ ಗಿಡ ಮರ ಹಾಕೊಂಡ್ರೆ ಅದೇ ನಿಮ್ದು ತೋಟದ ಗೊಬ್ಬರ ಫ್ಯಾಕ್ಟ್ರಿ ಆಗುತ್ತೆ. ನೋಡ್ರಿ, ಇಲ್ಲೊಂದು ಯಾವ್ದೋ ಹಳೇ ಮರ ಇದೆ ನಮ್ದು. ಮರ ನಾವು ಉಳಿಸ್ಕೊಂಡಿರೋದ್ರಿಂದ ಈ ಕೆಳಗಡೆ ನೋಡ್ರಿ ನಮ್ಗೆ ಎಷ್ಟು ಗೊಬ್ಬರ ಇದೆ ಇಲ್ಲಿ. ನೋಡ್ರಿ ಎಷ್ಟು ಗೊಬ್ಬರ ಇದೆ ಅಂದರೆ 2 ವರ್ಷಕ್ಕೊಂದ್ಸಲ ಹಿಂಗೆ ತೆಗ್ಸಿದ್ರೆ ನಮಗೆ ಇಲ್ಲೊಂದು ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ ಸಿಗುತ್ತೆ ಇಲ್ಲಿ. ನಾವಿಲ್ಲೇನು ನಮ್ದು ಬಾಳೆ ಕಾಫಿ ಏನು ಹಾಕಿದ್ವಲ್ಲ, ಇದರಿಂದನೇ ಮಣ್ಣು ತೆಗೆದು ಹಾಕಿರೋದು. ಒಳಗಡೆ ಒಂದು ಅರ್ಧ ಅರ್ಧ ಪುಟ್ಟಿ ಮಣ್ಣು ಇಲ್ಲೇ ಈ ಜಾಗದಲ್ಲಿ ಎಲ್ಲ ಒಂದು ಅರ್ಧ ಅಡಿ ಎರೆಸ್ಬಿಟ್ಟು ಹಾಕಿರೋದು. ಮತ್ತೆ ಡೆವಲಪ್ ಆಗಿದೆ. ಮತ್ತೊಂದು 1 ವರ್ಷ 2 ವರ್ಷ ಬಿಟ್ಟರೆ ನಮಗೆ ಇನ್ನೊಂದು ಲೋಡ್ ಸಿಗುತ್ತೆ. ಯಾವ್ದಾವ್ದು ಹೊಸ ಗಿಡ ಹಾಕ್ತೀವೋ ಅದಕ್ಕೆ ಸ್ವಲ್ಪ ಬುಡಕ್ಕೆ ಹಾಕೋದ್ರಿಂದ ನಮಗೆ ಗಿಡದ ಬೆಳವಣಿಗೆನೂ ಚೆನ್ನಾಗಿರುತ್ತೆ. ಆಮೇಲೆ ಸುಲಭವಾಗಿ ಫ್ರೀಯಾಗಿ ಈಗ ಯಾವುದೇ ಖರ್ಚು ಇಲ್ದಲೆ ನಮಗೆ ಒಳ್ಳೆ ಗೊಬ್ಬರನೂ ಸಿಗುತ್ತೆ. ಕಾಯಿ ಶೆಡ್ ಏನು ಖರ್ಚು ಮಾಡಿಲ್ಲ ಇದಕ್ಕೆ. ನಮ್ಮದೇ ಅಡಿಕೆ ಬೊಂಬು, ಅವೇ ಹಳೆ ವೇಸ್ಟ್ ಪೈಪ್ ಇದ್ವು, ಕಬ್ಬಣದ ಪೈಪು, ಒಂದು 4 ಸಿಮೆಂಟ್ ಕಂಬ ತಗೊಂಡಿದ್ದೀವಿ ಅಷ್ಟೇ. ಬಿಟ್ಟರೆ ತಗಡು ಸ್ವಲ್ಪ ಏನೋ ಹಳೆ ಉಳಿದಿದ್ವು. ಈ ಅತಿ ಕಡಿಮೆ ಖರ್ಚಲ್ಲಿ ನಾವೇ ಮಾಡಿರೋದು ಇದು. ನಮ್ಮದೇ ಪ್ಲ್ಯಾನ್ ಅಲ್ಲ, ಯಾರನ್ನೂ ಕರ್ಸಿಲ್ಲ, ಏನು ಮಾಡಿಲ್ಲ. ಕಲ್ಲಿಟ್ಬಿಟ್ಟು ಆ ಪೈಪ್ ಇಟ್ಟು ಅಡಿಕೆ ಬೊಂಬಿಟ್ಟು ಈಗ ಸುಲಭವಾಗಿ ಕಾಯಿ ಶೆಡ್ ಮಾಡಿದ್ದೀವಿ. ತಗಡು ಇದೊಂದು ಸೆಕ್ಷನ್ ತಂದ್ವಿ, ಒಂದೊಂದು 5-6 ಸಾವಿರ ರೂಪಾಯಿ ಆಗಿರ್ಬೋದು ಅಷ್ಟೇ. ಒಂದು 10-15 ಸಾವಿರ ರೂಪಾಯಿದಾಗ ಮುಗಿದೋಯ್ತು ಇದು. ಸುಲಭವಾಗಿ ಈಗ ಒಂದು ವರ್ಷಕ್ಕಾಗೋಷ್ಟು ಒಂದು ಇದರಲ್ಲಿ ಒಂದು 60,000 ಕಾಯಿ ಹಾಕ್ಬೋದು. ಇಷ್ಟು ಜಾಗದಲ್ಲಿ 4 ಶೆಡ್ ಇದಾವಲ್ಲ, ಈಗ 60,000 ಕಾಯಿ ಹಾಕ್ಬೋದು. ನೋಡ್ರಿ, ಈಗ ಎಲ್ಲ ಬಿದಿರೂ ಯಾಕೆ ಹಾಕ್ಬಾರ್ದು ಅಂತ ತೆಂಗಿನ ಮಧ್ಯೆ, ಅದಕ್ಕೆ ಬಿದಿರೂ ಹಾಕಿದ್ದೀವಿ. ಅಂದರೆ ಇಂಥದ್ದು ಇರಬಾರ್ದು ಅನ್ನಂಗೆ ಏನಿಲ್ಲ ತೋಟದಲ್ಲಿ, ಎಲ್ಲದನ್ನು ಬೆಳೆಯೋಕೆ ಅವಕಾಶ ಇದೆ. ನಮಗೇನೋ ನಮ್ಮ ಗಿಡಕ್ಕೆ ತೊಂದರೆ ಆಗ್ತಾಯಿದೆ, ನೆರಳಿಗೆ ಸಮಸ್ಯೆ ಆಗ್ತಾಯಿದೆ ಅಂದಾಗ ಬೇಕಾದ್ರೆ ನಾವು ಅದನ್ನು ಆ್ಯಕ್ಷನ್ ತಗೋಬೋದು. ಆಮೇಲೆ ಗಳನೂ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಮಗೇನಾದ್ರು ಈಗ ಕಾಯಿ ಕೀಳೋಕ್ಕೆ ಅಥವಾ ಮಾವಿನಕಾಯಿ ಹರಿಯೋಕ್ಕೆ, ನಮ್ಮ ಮಾವಿನ ಮರಗಳಿದ್ದಾವೆ, ಹರಿಯೋಕ್ಕೆ ಗಳ ಬೇಕು ಅಂದರೆ ಈಗ ಕೊಂಡ್ಕೊಂಡು ಬರೋದು ಬೇಕಾಗಿಲ್ಲ, ನಮ್ಮಲ್ಲೇ ಸಿಗುತ್ತೆ. ಆಮೇಲೆ ಬೇಕು ಅಂದರೆ ಬೇಲಿ ಮಾಡ್ಕೋಬೋದು ಅದರಲ್ಲಿ.
ಹ್ಞೂ
ಆಮೇಲೆ ಕೆಳಗಡೆ ಭಾಳಷ್ಟು ಎಲೆ ಉದುರ್ಸೋದ್ರಿಂದ ಮಣ್ಣು ಫಲವತ್ತಾಗುತ್ತೆ, ನಮಗೆ ಭಾಳ ಉಪಯೋಗ ಆಗಿದೆ.
ಓಕೆ.
ಬಿದಿರು ಎಲ್ಲರೂ ಹಾಕೋದು ಒಂದು ಅನುಕೂಲ ಅಂತ ಹೇಳ್ಬೋದು. ನೋಡಿರಿ, ಈ ಸೆಕ್ಷನ್ ಇದು ಸ್ವಲ್ಪ ಮಧ್ಯೆ ಓಡಾಡೋಕ್ಕೆ ಜಾಗ ಇತ್ತಿದ್ದು, ಟ್ರ್ಯಾಕ್ಟ್ರ್ ಓಡಾಡೋಕ್ಕೆ ಅಂತ ಸ್ವಲ್ಪ ಗ್ಯಾಪ್ ಇಟ್ಟಿದ್ವಿ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಸ್ವಲ್ಪ ಮೊನ್ನೆ ಕಡಲೆ ಹಾಕ್ಸೋಣ ಅಂದ್ಬಿಟ್ಟು ಕಡಲೆ ಹಾಕ್ಸಿದ್ವಿ.
ಹ್ಞೂ ಹ್ಞೂ ಓಕೆ.
ನೋಡೆಲ್ಲ ಕಡಲೆ ಮೊಳಕೆ ಹೊಡೆದು ಚೆನ್ನಾಗಿ ಹುಟ್ಟಿದೆ.
ಹ್ಞೂ ಹ್ಞೂ
ಇದಕ್ಕೆ ಏನಿಲ್ಲ, ಈಗ ಫೀಡಿಂಗ್ ನೀರೊಂದು ಕೊಡೋದಷ್ಟೇ.
ಓಕೆ.
ಈಗ ಅಷ್ಟೇ ಮುಗೀತು ಇದಕ್ಕೆ. ಇದು ಸೂಡ್ರಿಗೆ ಬರುತ್ತೆ, ಇದು ಇಬ್ನಿಗೆ ಬರುತ್ತೆ.
ಹ್ಞೂ ಹ್ಞೂ
ಆ ಮಾಯಿಶ್ಚರ್ ಇಟ್ಕೊಂಡು ಅದರಲ್ಲೇ ಬೆಳೆಯೋಕೆ ಅವಕಾಶ ಇರೋದ್ರಿಂದ ಈಗ ಒಂದ್ಸಲ ನೀರು ಕೊಟ್ಟಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ
ಇನ್ನು ಇದಕ್ಕೇನು ನೀರು ಬೇಕಾಗಿಲ್ಲ.
ಓಕೆ.
ಇದು ಮನೆಗೆ ಹಾಕಲಿಕ್ಕೆ ಕಡಲೆಕಾಳು ಬೆಳ್ಕೊಂಡು. ಇದು ನಮ್ಮದು ಇದೇ ಫಸ್ಟ್ ನಮ್ಮದು ಅಡಿಕೆ ಶುರು ಮಾಡಿದ್ದು ಪ್ಲಾಟ್ ಇದು. ಇದು ಸಾಯಿಲ್ ಭಾಳ ಚೆನ್ನಾಗಿದೆ, ಫುಲ್ಲು ರೆಡ್ ಸಾಯಿಲ್ ಇದು.
ಹ್ಞೂ ಹ್ಞೂ
ಆಮೇಲೆ ಇದು 9 ಬೈ 9 ಇದೆ ಅಡಿಕೆ ಸ್ಪೇಸಿಂಗು.
ಓಕೆ. ಹಾಂ ಹಾಂ
ಅದು ಇಲ್ಲಿ ಫಸ್ಟು ಈಗ ಬಾಳೆ ಹಾಕಿದ್ವಿ ಈ ಥರ, ಒಂದು ಏಲಕ್ಕಿ ಬಾಳೆ ಒಂದು ಪಚ್ಚಬಾಳೆ ಈ ಥರ ಹಾಕ್ಕಂತ ಹೋಗಿದ್ವಿ ಇಲ್ಲಿ ಸ್ವಲ್ಪ ಒಂದು ಪಾರ್ಟು.
ಹಾಂ ಹಾಂ
ಈ ಏಲಕ್ಕಿ ಬಾಳೆ ಭಾಳ ಹೈಟ್ ಹೋಗ್ತಾಯಿತ್ತು, ಜಾಸ್ತಿನೂ ಜೋರ ಬರ್ತಾಯಿತ್ತು.
ಹಾಂ
ಪಚ್ಚಬಾಳೆಗೆಲ್ಲ ಸ್ವಲ್ಪ ನೆರಳಾಗ್ತಾ ಶುರುವಾಯಿತು.
ಹಾಂ
ಹಾಗಾಗಿ ಈಗ ಪಚ್ಚಬಾಳೆ ಕಡಿಮೆ ಮಾಡಿದ್ದೀವಿ ಇವಾಗ.
ಓಕೆ.
ಈಗ ಮುಂಚೆ ಎಲ್ಲ ಈ ಪಚ್ಚಬಾಳೆ ಫಸ್ಟ್ ಕಟಿಂಗ್ ಆದಾಗ ಇವೆಲ್ಲ 50 kg 55 kg ತನಕ ಬಂತು ಗೊನೆ.
ಹ್ಞೂ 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 ಓಕೆ.
ಭಾಳ ಚೆನ್ನಾಗಿ ಬಂದಿತ್ತು ಇದು ಫಸಲು. ಏಲಕ್ಕಿ ಬಾಳೆನೂ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ
ಈಗ ಈ ವರ್ಷ ಯಾಕೋ ಮಳೆಗಾಲ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇರೋದ್ರಿಂದ ಮಳೆನೂ ಕಡಿಮೆ ಆಗಿದೆ ಈ ವರ್ಷ.
ಹ್ಞೂ
ನಮಗೆ ಸರಿಯಾಗಿ ಮಳೆನೇ ಬಂದಿಲ್ಲ.
ಓಕೆ.
ಹಾಗಾಗಿ ಯಾವುದನ್ನು ತೆಗಿಸ್ತಾ ಇಲ್ಲ ಮರಿ ತೆಂಗಿ ಇದು ಬಾಳೆದಲ್ಲಿ.
ಹ್ಞೂ ಹ್ಞೂ ಓಕೆ.
ಸ್ವಲ್ಪ ಹೆಚ್ಚು ಕಡಿಮೆನೇ ಬರಲಿ ಸೈಜು.
ಹಾಂ.
ನಮಗೆ ತೋಟ ಫಸ್ಟು ಕೂಲಾಗಿರಲಿ.
ಹ್ಞೂ ಹ್ಞೂ ಹೌದು.
ಈ ವರ್ಷ ದಾಟ್ಕೊಂಡ್ರೆ ಬೇಕಾರೆ ಮಳೆಗಾಲ ಚೆನ್ನಾಗಾದ ಬೇಕಾದ್ರೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಓಕೆ.
ಆದರೆ ನನಗೆ ಇಷ್ಟ ಇಲ್ಲ ಅದೆಲ್ಲ ಕಡಿಮೆ ಆದಾಗ ಮರಿನೆಲ್ಲ ಕೊಯ್ಯೋದು ಅವೆಲ್ಲ.
ಹಾಂ. ಓಕೆ.
ನಾವು ಎಷ್ಟು ಅದನ್ನು ಡಿಸ್ಟರ್ಬ್ ಮಾಡ್ತೀವೋ, ಏನು ಮಾಡಿದ್ರು ಡಿಸ್ಟರ್ಬೆನ್ಸೇ ಅದಕ್ಕೆ.
ಹ್ಞೂ ಹ್ಞೂ
ಈಗ ಬಾಳೆ ಅದಕ್ಕೆ ಅದು ಗೊತ್ತು, ಅದಕ್ಕೆ ಹೆಂಗೆ ಗೊನೆ ಬಿಡಬೇಕು, ಅವು ಯಾವುದು ಕಟ್ ಮಾಡಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಎಷ್ಟು ನ್ಯಾಚುರಲ್ ಇರುತ್ತೆ ಅಷ್ಟು ನಮಗೆ ಗೊನೆ ಬಂತ ಗೊನೆ ಕಟ್ ಮಾಡೋದು. ಅದು ನಾವು ಕಂದನ್ನು ಕಡಿಯಲ್ಲ,
ಗೊನೆ ಕಟ್ ಮಾಡಾದ್ಮೇಲೆ ಏನು ಮಾಡ್ತೀರಾ? ಕಂದು ಕಡಿಯಲ್ಲ?
ಏನೂ ಮಾಡಲ್ಲ.
ಕಂದು ಕಡಿಯಲ್ಲ.
ಅಂದರೆ ಕಂದನ್ನು ಕಡಿಯಲ್ಲ, ಅದು ಹೆಂಗಿರುತ್ತೆ ಅಷ್ಟೇ.
ಮತ್ತೆ?
ನಿಮ್ಗೆ ಇದನ್ನು ಸ್ವಲ್ಪ ಎಳ್ಕೊಳೋದು, ಇದನ್ನು ಇದು ಬಂದಿದೆಯಾ ಇದು ಎಳ್ಕೊಳೋದು, ಅದು ಕೆಳಗಡೆ ಬರುತ್ತೆ.
ಹ್ಞೂ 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 ಹ್ಞೂ
ಗೊನೆ ಕಟ್ ಮಾಡೋದು, ಇದು ಹಂಗೆ ಬಿಡೋದು.
ಹ್ಞೂ ಹ್ಞೂ ಎಲೆ ಕಟ್ ಮಾಡಲ್ಲ.
ಯಾವುದನ್ನು ಡಿಸ್ಟರ್ಬ್ ಮಾಡಲ್ಲ, ಯಾವುದನ್ನು ಏನೂ ಕಟ್ ಮಾಡಲ್ಲ.
ಮತ್ತು ಅದು ಹಂಗೆ.
ಅದು ಹಂಗೆ ನಿಧಾನಕ್ಕೆ ಹಂಗೆ ಒಣಗುತ್ತೆ, ಮೆಲ್ಲಕ್ಕೆ ನೆಲಕ್ಕೆ ಮಲ್ಕೊಳತ್ತೆ, ನಿಧಾನಕ್ಕೆ ಹಂಗೆ ಅದು ಸಾಯ್ತಾ ಹೋಗುತ್ತೆ.
ಹ್ಞೂ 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 ಓಕೆ.
ಆದರೆ ಅದು ಏನು ಅಂದರೆ ಉದ್ದೇಶ, ಹಣ್ಣು ಬೇಕಾ ಹಣ್ಣು ಅಷ್ಟೇ ಕಟ್ ಮಾಡ್ಕೋಬೇಕು ಅಷ್ಟೇ.
ಹ್ಞೂ
ನಿಮಗೆ ಅದೆಲ್ಲ ಬೇಡದೇ ಇರೋ ವಿಷಯ.
ಹ್ಞೂ
ಈಗ ಕಂದು ಕಡಿಯೋದ್ರಿಂದ ಹೇಳ್ಬೋದು, ಎಲೆ ಕಡಿಯೋದಿರ್ಬೋದು, ಅದೆಲ್ಲ ನಮ್ಮ ಕೆಲಸ ಅಲ್ಲ.
ಹೌದು.
ಅದು ಆ ನೇಚರಿಗೆ ಗೊತ್ತು ಅದು ಯಾವಾಗ ಒಣಸ್ಕೋಬೇಕು, ಅದು ಯಾವಾಗ ಕರಗಿಸ್ಕೋಬೇಕು, ಅದರಲ್ಲಿರೋ ಅಂಶನ ಬೇರೆ ಗಿಡಗಳು ಎಳ್ಕೊಳತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನಮಗೇನು ನಾವು ಅದ್ರ ಉದ್ದೇಶಕ್ಕೆ ಅಷ್ಟೇ ಹಾಕಿರೋದು. ನಮಗೆ ಗೊನೆ ಬೇಕು ಅಂತ ಹಾಕಿದ್ದೀವಿ, ಗೊನೆ ಬಂದಿದೆ, ಗೊನೆ ಕಟ್ ಮಾಡ್ಕೋಬೇಕು.
ಹೌದು.
ಈಗ ಎಷ್ಟು ನ್ಯಾಚುರಲಾಗಿ ಬಿಡ್ತೀವೋ ಅಷ್ಟು ನ್ಯಾಚುರಲಾಗಿ ಅದು ಚೆನ್ನಾಗಿರುತ್ತೆ ಅಂತ. ಈಗ ನೋಡಿರಿ 4-5 ವರ್ಷ ಆಯ್ತು, ಯಾವ ರೋಗ ಇಲ್ಲ ಏನಿಲ್ಲ, ನಮಗೆ ಕಂಟಿನ್ಯೂಸ್ ಬರ್ತಾನೆ ಇದೆ ಗೊನೆ.
ಹ್ಞೂ ಹ್ಞೂ
ನೋಡಿರಿ ಅಲ್ಲೆಲ್ಲ ನೋಡ್ಬೋದು ನಿಮಗೆ ಗೊನೆಗಳು, ಇಲ್ಲೊಂದಿದೆ, ಅಲ್ಲೊಂದಿದೆ ನೋಡಿರಿ ಸಾಕು.
ಓಕೆ ಸರ್. ಹ್ಞೂ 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 ಹೌದು.
ಅದೊಂದು 7-8 kg ಬರುತ್ತೆ ಇದು, ಅದು ಬರುತ್ತೆ
ಹ್ಞೂ ಹೌದು.
ನೋಡಿರಿ. ಇದೆಲ್ಲ ಈಗ ಇಷ್ಟೊಂದು ಡೆನ್ಸ್ ಆಗಿರೋದ್ರಿಂದ ನೋಡ್ಬರ್ರಿ ಇಲ್ಲಿ ಎಷ್ಟು ತೇವಾಂಶ ಇದೆ.
ಹ್ಞೂ ಹ್ಞೂ
ಈಗ 15 ದಿವಸ ಆಗಿದೆ ಮಳೆ ಹೋಗಿ, ಈಗ ಹೆಚ್ಚು ಕಮ್ಮಿ ಈಗ ಮಳೆ ಲಾಸ್ಟ್ ಮಳೆ ಬಂದು 15 ದಿವಸ ಇದೆ.
ಹ್ಞೂ
ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟಿದೆ ಹಸಿ, ಹಾಂ ಎಷ್ಟು ಗೆದ್ದಲು ಆ್ಯಕ್ಟಿವಿಟಿ ಇದೆ, ಗೊದ್ದ ಇರುವೆ ನೋಡಿರಿ ಎಲ್ಲ ಕರ್ಗೋಗಿದೆ.
ಹೌದು. ಹ್ಞೂ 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 ಹೌದು.
ಕೈಯಲ್ಲಿ ನಾವು ಹಿಂಗೆ ತೆಗಿಬೋದು ಮಣ್ಣು.
ಹ್ಞೂ ಇನ್ನೂ ತೇವಾಂಶ ಇದೆ, ತುಂಬ ಇದೆ.
ಇನ್ನೂ ಎಷ್ಟು ತೇವ ಇದೆ. ಇನ್ನೊಂದು 15 ದಿವಸ ನಾವು ಬೇಕಾದ್ರೆ ಬಿಟ್ಟು ನೀರು ಬಿಟ್ಟರೆ ನಡೆಯುತ್ತೆ, ಕೊಡದೇ ಇರೋದು.
ನೀರು ಕುಡ್ದೇ ಇದ್ರು. ಹೌದು.
ಆದರೆ ನೋಡಿರಿ ಒಂದು ಒಳ್ಳೆ ಹಸಿ ಮಳೆ ಬಂದರೆ ಒಂದು ತಿಂಗಳ ತನಕ ನಾವು ಸ್ಟ್ರೆಚ್ ಮಾಡೋಕೆ ಅವಕಾಶ ಇದೆ.
ಹ್ಞೂ ಹ್ಞೂ ಹೌದು.
ಮುಂಚೆ ಹಿಂಗೆ ಇರ್ತಿರಲಿಲ್ಲ, ಮಳೆ ಹೋಯ್ತಾ 4 ದಿನ 5 ದಿನ ಬೇಡ, ಒಂದು ವಾರ 10 ದಿವಸ
ಅವಾಗ ಎಲ್ಲಿ ಎಲ್ಲ ಎಕ್ಸ್ಪೋಸ್ ಮಾಡಿದ್ರಲ್ಲ, ಸೂರ್ಯಂಗೆ ಎಕ್ಸ್ಪೋಸ್ ಮಾಡಿದ್ರಿ, ಸೂರ್ಯ ಬೇಗ ಆವಿ ಮಾಡ್ಕೊತಿದ್ದ, ಗಾಳಿ ಬೇಗ ಹೀರ್ಕೊಂತಿತ್ತು.
ಹಾಂ ಎಲ್ಲ ಎಕ್ಸ್ಪೋಸ್ ಆಗಿರೋದ್ರಿಂದ ಎಲ್ಲ ಭಾಳ ಕಷ್ಟ ಆಗೋದು ಮ್ಯಾನೇಜ್ಮೆಂಟ್. ಈಗ ನೋಡಿ ಇಲ್ಲಿ ಕಳೆನೂ ಕಂಟ್ರೋಲ್ ಆಗಿದೆ.
ಹೌದು.
ಈಗ ನಮಗೆ ಈಗ ಹುಲ್ಲು ಜಾಸ್ತಿ ಹುಡ್ತಾ ಇಲ್ಲ.
ಹಾಂ ಹಾಂ.
ಈ ಹೆಚ್ಚು ಕಮ್ಮಿ ಈಗ 1.5 ತಿಂಗಳಾಯ್ತು ಈ ಕಳೆ ಕ್ಲೀನ್ ಮಾಡಿ ಇಲ್ಲಿ.
ಓಕೆ.
ಈಗ ಏನೂ ಮಾಡಿಲ್ಲ ನಾವು ಇವಾಗ.
ಹ್ಞೂ ಹ್ಞೂ.
ನೋಡ್ರಿ, ಕಳೆನೂ ಜಾಸ್ತಿ ಬರ್ತಾ ಇಲ್ಲ.
ಕಳೆ ಅದೇ ನೆರಳಾಯ್ತಲ್ಲ.
ಇದು ಬಾಳೆ ಎಲ್ಲ ಬಿಸಿಲು ತಗೊಳೋದ್ರಿಂದ ಈ ಕಳೆ ಕೆಳಗಡೆ ಬಿಡ್ತಾ ಇಲ್ಲ, ಬಿಸಿಲು ಕೆಳಗಡೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ. ಹೌದು ಹೌದು.
ಹಾಗಾಗಿ ಭಾಳ ಕೂಲಾಗಿ ತಣ್ಣಗಿದೆ ತೋಟ.
ಓಕೆ.
ಆಮೇಲೆ ಅಡಿಕೆ ಫಸಲು ಈ ಸಲ ನಮ್ಮ 30-40% ಜಂಪ್ ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀವು ಬೇಕಾದ್ರೆ ನೋಡ್ಬೋದು ಅಡಿಕೆ ಎಲ್ಲ ಗಿಡಗಳು, ಇದು ಗರಿ ನೋಡ್ರಿ ಡೆವಲಪ್ಮೆಂಟ್ ಯಾವ ಥರ ಇದೆ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಅಡಿಕೆ ಪ್ರಮೋಟ್ ಮಾಡ್ತಿದ್ದೀವಿ ಅಂತಲ್ಲ, ಈ ಪದ್ಧತಿಯಲ್ಲಿ ಏನು ಬೆಳೆದ್ರು ಎಲ್ಲದಕ್ಕೂ ಒಳ್ಳೆ ಅವಕಾಶ ಇದೆ ಅಂತ ಚೆನ್ನಾಗೆ ಡೆವಲಪ್ಮೆಂಟ್ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಇದು ಹಿಂಗಿದೆ, ಇದು ಗರಿ, ಇದು ಭಾಳ ಎಷ್ಟು ಜೋರಾಗಿ ಹಚ್ಚಿ ಎಷ್ಟು ಗ್ರೀನ್ ಇದೆ ನೋಡ್ರಿ ಅದು ಗರಿ.
ಹೌದು. ಹಾಂ ಹಾಂ. ಹ್ಞೂ ಹ್ಞೂ.
ಇದೆಲ್ಲ ಈಗ ಈ ಸಹಜ ಕೃಷಿ.
ಏನು ನೀವು ಯಾವುದಕ್ಕೂ ಮೆಣಸು ಹಾಕಿಲ್ಲ?
ಮೆಣಸು ಅಲ್ಲಿ ಮೇಲಿನ ತೋಟದಲ್ಲಿ ಹಾಕಿದ್ದೀವಿ, ಇಲ್ಲಿ ಕೆಲವೊಂದು ಒಂದು 2-3 ಸ್ಯಾಂಪಲ್ ಹಾಕಿದ್ದೀವಿ, ಬರ್ತಾಯಿದೆ ಅವು ಚೆನ್ನಾಗಿ.
ಹ್ಞೂ ಹ್ಞೂ. ಓಕೆ.
ನೋಡ್ರಿ ಇದು ಅಲ್ಲ ಚೂರು ಮುಂದೆ ಒಂದು ಮಾಡಿರಿ ನೋಡಿ, ಒಳಗಡೆ ಬಂದರೆ ನಿಮಗೆ ಇಲ್ಲೊಂಥರ AC room enter ಆದಂಗೆ ಆಯ್ತು ಇಲ್ಲಿ, ಅಷ್ಟು ಕೂಲ್ ಇಲ್ಲಿ.
ಹೌದು ಹೌದು.
ಇಲ್ಲಿ ಬರ್ರಿ, ಇದು ಕಾಫಿ ನೋಡ್ರಿ, ಇದು ಕಾಫಿ ಇದು ಎರಡು ಗಿಡದ ಮಧ್ಯೆ ಈಗ ಇಲ್ಲಿ ಬಾಳೆ ಸಾಲು ಬಂತಲ್ಲ, ಇಲ್ಲೊಂದು ಖಾಲಿ ಸಾಲು ಉಳಿತು.
ಹ್ಞೂ ಹ್ಞೂ. ಹೌದು.
ಈಗ ಮತ್ತೆ ಅದೇ ಟ್ರ್ಯಾಕ್ಟರ್ ನಾನು ಇಲ್ಲ ಅಂದಾಗ ಮತ್ತೆ ಟ್ರ್ಯಾಕ್ಟರ್ ಗಿಕ್ಟ್ರ್ ಓಡಿಸಿದಾರೆ ಅಂದ್ಬಿಟ್ಟು ಮತ್ತೆ ಇಲ್ಲೊಂದು 4 ಗಿಡದ ಮಧ್ಯೆ ಕಾಫಿ ಹಾಕ್ಬಿಟ್ವಿ.
ಹ್ಞೂ ಹ್ಞೂ
ಕಾಫಿ ಹಾಕೋ ಉದ್ದೇಶ ಏನಿತ್ತು ಅಂದರೆ, ಇದು ಏಕದಳ ಅಡಿಕೆ, ಒಂದೇ ಕಾಳು ಒಂದೇ ಕಾಯಿ, ಇದು 2 ಕಾಳಾಗುತ್ತೆ.
ಹ್ಞೂ
ಇದು ಡೈಕಾಟ್ ಪ್ಲ್ಯಾಂಟ್. ಬಾಳೆ ಇದೆ, ಅದೊಂದು ಬೇರೆ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಏನೋ ಡೈವರ್ಸಿಟಿ ಮಾಡ್ಬೇಕಲ್ಲ ಅಂದ್ಬಿಟ್ಟು ಕಾಫಿಗೆ ಹೋದ್ವಿ.
ಹ್ಞೂ.
ಕೋಕೋನೂ ಹಾಕ್ಬೋದಿತ್ತು, ಯಾಕೋ ನನಗೆ ಕೋಕೋ ಬದಲು ಇದನ್ನು ಟ್ರೈ ಮಾಡೋಣ ಅನಿಸ್ತು.
ಓಕೆ.
ಹಾಗಾಗಿ ನಮ್ಮಲ್ಲಿ ಯಾರೂ ಕಾಫಿ ಬೆಳೆದಿಲ್ಲ, ನಮ್ಮನೇಲಿ ಕಾಫಿನೇ ಬಳಕೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೂ ಒಂದು ಅಟೆಂಪ್ಟ್ ಕಾಫಿ, ಅದೇನು ಖರ್ಚಿಲ್ಲ ಏನಿಲ್ಲ, 10 ರೂಪಾಯಿ ಒಂದು ಗಿಡ ಮೂಡಿಗೆರೆಯಿಂದ ತಂದ್ವಿ.
ಓಕೆ.
ಅಲ್ಲಿಂದ ತಂದಿದ್ದಕ್ಕೆ ಒಂದು 2-3 ರೂಪಾಯಿ ಆಯಿತು, ಒಂದು 13-14 ರೂಪಾಯಿ ಅಷ್ಟೇ. ನಮ್ಮ ಲೇಬರ್ಸೇ ಗುಂಡಿ ಹೊಡೆದು ಹಾಕಿದ್ದು, ಏನು ಖರ್ಚಿಲ್ಲ ಅದಕ್ಕೆ, ಏನೂ ಫೀಡಿಂಗ್ ಇಲ್ಲ, ಗಿಡ ಹಾಕಿರೋದು ಅಷ್ಟೇ, ಅಷ್ಟೇ ಖರ್ಚು ಅದಕ್ಕೆ.
ಹ್ಞೂ ಹ್ಞೂ. ಓಕೆ.
ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಗ 2-3 ವರ್ಷದ ಗಿಡ ಎಷ್ಟೊಂದು ಕಾಯಿ ಕಚ್ಚಿದೆ, ಮುಂದೆ ವರ್ಷಕ್ಕೆ ಇನ್ನೂ ಡೆವಲಪ್ ಆಗುತ್ತೆ.
ಹ್ಞೂ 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 ಹ್ಞೂ.
ನಮಗೆ ಇದರಲ್ಲೂ ಆದಾಯ ಶುರು ಆಗುತ್ತೆ. ಹಾಗಾಗಿ ಇದು ನಮಗೆ ಎಲ್ಲ ಥರ ರೀತಿಯಿಂದ ಹೆಲ್ಪ್ ಆಗುತ್ತೆ. ಅಂದರೆ ಇದು ಯಾಕೆ ಇದು ಡೈಕಾಟ್ ಪ್ಲ್ಯಾಂಟ್ ಇದಕ್ಕೆ ಫ್ರೆಂಡ್ ಆಗುತ್ತೆ ಅಂದರೆ, ಇದು ನೈಟ್ರೋಜನ್ ಇರುತ್ತೆ ಬೇರಲ್ಲಿ.
ಓಕೆ.
ಯಾವುದೇ ಎರಡು ಕಾಳಾಗ ಬೆಳೆದಲ್ಲಿ ನೈಟ್ರೋಜನ್ ಇರುತ್ತೆ, ಬೇರಲ್ಲಿ ಗಂಟಿರುತ್ತೆ, ಅದು ನೈಟ್ರೋಜನ್ ರಿಚ್ ಅಂತ ಹೇಳ್ತಾರೆ ಎಲ್ಲರೂ. ಇದು ಅಡಿಕೆಗೆ ನೈಟ್ರೋಜನ್ ಬೇಕು ಅಂದರೆ ಕಾಫಿಯಿಂದ ಸಿಗುತ್ತೆ, ಬಾಳೆಯಿಂದ ಏನೋ ಪೊಟ್ಯಾಶ್ ಅಂತಾರೆ ಏನೋ ಅದು ಸಿಗುತ್ತೆ. ಆಮೇಲೆ ಬಾಳೆ ಎಷ್ಟು ಅನುಕೂಲ ಅಂದರೆ ಅಡಿಕೆ ಜೊತೆ ಇರೋದು ಭಾಳ ಮಾಯಿಶ್ಚರ್ ಹಿಡ್ದಿಡುತ್ತೆ, ಬೇರು ಫುಲ್ಲು ನೀರು, ಯಾವಾಗಾರ ಹೆಚ್ಚುಕ್ರಿ ನೀರು ಬರುತ್ತೆ ಬೇರಲ್ಲಿ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಅಷ್ಟು ನೀರಿರೋದ್ರಿಂದ ಈ ಅಡಿಕೆ ಬೇರು ಸಾಮಾನ್ಯ ಟಚ್ ಆಗೇ ಇರ್ತಾವೆ ಅವಕ್ಕೆ, ಜೊತೆಗೆ ಇರ್ತವೆ.
ಹ್ಞೂ.
ಇನ್ನೇನು ಅಷ್ಟು ಡೆನ್ಸಾಗಿ ಹಾಕಿರೋದ್ರಿಂದ ಹತ್ತತ್ರ ಇರೋದ್ರಿಂದ ಇದಕ್ಕೆ ಇನ್ನು ವಾಟ್ರ್ ಬೇಕು ಅನ್ಸ್ದಾಗ ಸುಲಭವಾಗಿ ನೀರು ಸಿಗುತ್ತೆ.
ಹೌದು. ಹ್ಞೂ ಹ್ಞೂ.
ಒಂಥರ ವಾಟರ್ ಟ್ಯಾಂಕ್ ಇದ್ದಂಗೆ ನಮಗೆ.
ಹೌದು.
ಈಗ ಬೋರಲ್ಲಿ ನಮಗೆ ನೀರು ಬಿಡೋಕೆ ಕಷ್ಟ ಆದರೆ ಬಾಳೆ ಅದಕ್ಕೆ ಫೀಡ್ ಮಾಡುತ್ತೆ.
ಹ್ಞೂ
ಏನಾದ್ರು ಗೊಬ್ಬರ ಎಲ್ಲ ಅಂಶ ಏನಾದ್ರು ಬೇಕು ಅಂದರೆ ಇದು ಕಾಫಿಯಿಂದ ತಗೊಳುತ್ತೆ. ಆಮೇಲೆ ಎಲ್ಲ ಕಳೆ ಗಿಡಗಳು ಎಲ್ಲ ನಾವು ಇಲ್ಲೇನು ಡಿಸ್ಟರ್ಬ್ ಮಾಡಲ್ಲ. ಅಡಿಕೆ ಗರಿ ಹೆಂಗೆ ಬೀಳುತ್ತೆ ಹಂಗೆ ಬೀಳುತ್ತೆ. ಯಾವುದನ್ನು ನಾವು ಒಂದು ಕಡೆ ಎತ್ತಾಕೋದು, ಅಲ್ಲೇನೋ ಕಂಪೋಸ್ಟ್ ಮಾಡೋದು, ಮತ್ತು ಅಲ್ಲಿಂದ ವಾಪಸ್ ತಂದು ಹಾಕೋದು, ಅದೆಲ್ಲ ಏನಿಲ್ಲ. ಎಲ್ಲಿ ಬೀಳುತ್ತೆ ಎಲ್ಲ ಅಲ್ಲಲ್ಲೇ. ಆಮೇಲೆ ಸೀಗೆಣಸು ಹಾಕಿದ್ವಿ ನೋಡಿ, ಇದೆಲ್ಲ ಸೀಗೆಣಸಿನ ಬಳ್ಳಿ. ಮೊನ್ನೆ ಇಲ್ಲೊಂದು ಮರಗೆಣಸಿತ್ತು, ಇಲ್ಲಿ ಒಂದು ಹಾರ್ವೆಸ್ಟ್ ಮಾಡಿದ್ವಿ, ಹಂಗಾಗಿ ಇಲ್ಲೊಂದು ಗುಂಡಿ ಆಗಿದೆ.
ಹ್ಞೂ ಹ್ಞೂ
ಇದೆಲ್ಲ ಸೀಗೆಣಸಿನ ಬಳ್ಳಿ.
ಹ್ಞೂ.
ಇದೆಲ್ಲ ಹಾಕಿರೋದ್ರಿಂದ ಭಾಳಷ್ಟು ನಮ್ಮದು ಸಾಯಿಲ್ ಚೇಂಜಸ್ ಆಗಿದೆ ನೋಡ್ರಿ.
ಹೌದು.
ಇಲ್ಲೆಲ್ಲ ಎಷ್ಟು ಚೇಂಜ್ ಆಗಿದೆ ಮಣ್ಣು ನೋಡ್ರಿ.
ಹ್ಞೂ ಹ್ಞೂ
ಇಲ್ಲಿ ಕೈಯಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ತೆಗಿಬೋದು.
ಹ್ಞೂ.
ಹಾಂ, ಘಮ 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 ಅನ್ನೋ ಸ್ಮೆಲ್ ನೋಡ್ರಿ, ಸ್ಮೆಲ್ ವಾಸನೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು.
ಇದು ನಿಜವಾದ ಮಣ್ಣು ಅಂದರೆ ಇದು
ಹ್ಞೂ ಹ್ಞೂ.
ಆರ್ಗ್ಯಾನಿಕ್ ರಿಚ್. ಆಮೇಲೆ ಹೈ ಏನು ಗೊಬ್ಬರದ ಅಂಶ ಇರೋದು ಈ ಮಣ್ಣಲ್ಲೇ.
ಹೌದು.
ಯಾವ ಕೆಮಿಕಲ್ ಗೊಬ್ಬರದಲ್ಲೂ ಈ ಥರದ ಗೊಬ್ಬರ ಸಿಗೋಕೆ ಚಾನ್ಸೇ ಇಲ್ಲ ಮಾರ್ಕೆಟಲ್ಲಿ. ನೀವು ಎಷ್ಟಾರ ದುಡ್ಡು ಕೊಡ್ರಿ, ನೀವು ಎಷ್ಟು ದುಡ್ಡು ಕೊಟ್ಟರು ಈ ಥರದ್ದು ನಿಮಗೆ ಒರಿಜಿನಲ್ ಗೊಬ್ಬರ ಸಿಗೋಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ. ಓಕೆ.
ಈಗೆಲ್ಲ ಮಾಡ್ತಿದ್ದಾರೆ ಆರ್ಗ್ಯಾನಿಕ್ ಗೊಬ್ಬರ ಅಂದ್ಬಿಟ್ಟು ಪ್ಯಾಕೆಟ್ ಮಾಡ್ಬಿಟ್ಟು ಮಾರೋರು ಭಾಳ ಜನ ಆಗಿದ್ದಾರೆ. ಅವ್ರು ಏನೂ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ.
ಅದ್ರದ್ದಕ್ಕೊಂದು ಏಜ್ ಇದೆ. ಯಾವುದೇ ಆಗಲಿ, ಈಗ ಒಂದು ಎಲೆ ಆಗಲಿ, ಒಂದು ಗರಿ ಆಗಲಿ, ಅದಕ್ಕೊಂದು ಡಿಕಂಪೋಸ್ ಆಗಕ್ಕೆ ಒಂದು ಟೈಮ್ ಇದೆ.
ಓಕೆ.
ಅದು ಇಷ್ಟು ದಿನ ಆದಮೇಲೆ ಅದು ಕರಗೋದು. ಈಗ ಏನೇನೋ ಹಾಕ್ಬಿಟ್ಟು ಅದನ್ನು ಬೇಗ ಫಾಸ್ಟ್ ಮಾಡ್ತಾಯಿದ್ದಾರೆ ಡಿಕಂಪೋಸ್ ಆಗೋದನ್ನು.
ಹ್ಞೂ ಹ್ಞೂ.
ಅಂದರೆ ಅದ್ರದ್ದು ಟೈಮ್ ಅಲ್ಲ ಅದು.
ಹೌದು.
ಅವ್ರೀಗ ಮಾರಲೇಬೇಕು, ಒಂದು ಲೋಡು ಕಳಿಸ್ಬೇಕೆಲ್ಲ ಒಂದು ಕಡೆ, ಫಾಸ್ಟಾಗಿ ಆಗ್ಬೇಕು ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಬೇಗ ಬೇಗ ಆಗಲಿ ಅಂದ್ಬಿಟ್ಟು ಏನೇನೋ ಅದಕ್ಕೆ ಡಿಕಂಪೋಸರ್ ಅಂತೆ, ಏನೇನೋ ಕೆಮಿಕಲ್ಸು ಏನು ಗೊತ್ತಿಲ್ಲ, ಅದು ಏನೇನು ಮಾಡ್ತಿದ್ದಾರೆ ಅಂತ ಹೇಳೋ ಹೆಸ್ರಿಗೆ ಮಾತ್ರ ಆರ್ಗ್ಯಾನಿಕ್.
ಹ್ಞೂ ಹ್ಞೂ. ಹೌದು. ಹ್ಞೂ.
ಹಾಗಾಗಿ ಹೊರಗಡೆಯಿಂದ ರೈತರು ಏನು ತರದೇ ಇರೋದೇ ಒಳ್ಳೆಯದು.
ಓಕೆ.
ನಾವು ಸ್ವಲ್ಪ ಕುರಿ ಗೊಬ್ಬರ ತರಿಸ್ತೀವಿ, ಆದರೆ ಕುರಿ ಗೊಬ್ಬರನೇ ಒಳ್ಳೆಯದು. ಚಳ್ಳಕೆರೆ ಆ ಸೈಡ್ ಚೆನ್ನಾಗಿ ಸಿಗುತ್ತೆ ಒರಿಜಿನಲ್ ಕುರಿ ಗೊಬ್ಬರ ಬಿಟ್ಟು ನಾವು ಏನೇನೇ ಹಾಕಲ್ಲ.
ಹ್ಞೂ ಹ್ಞೂ.
ಅದೊಂದು ಸ್ವಲ್ಪ ಕೊಡ್ತಾಯಿದ್ದೀವಿ, ಅದನ್ನು ಇನ್ನು ಸ್ವಲ್ಪ ವರ್ಷ ಆದಮೇಲೆ ನಿಲ್ಲಿಸ್ಬೇಕು ಅಂತ ನಂದು ಉದ್ದೇಶ.
ಓಕೆ. ಹ್ಞೂ ಹ್ಞೂ
ಅಂದರೆ ತಗೊಂಡ್ರೆ ಆ ಥರ ಜೆನ್ಯೂನು ಕಣ್ಣಿಗೆ ಕಾಣೋ ಅಂತ ತಗೋಬೇಕು. ಈ ಪ್ಯಾಕೆಟಾಗಿ ಫ್ಯಾಕ್ಟ್ರಿಯಲ್ಲಿ ಏನು ಬರುತ್ತೆ ಗೊತ್ತಿಲ್ಲ, ಅದು ಹೆಸ್ರಿಗೆ ಹೇಳ್ತಾರೆ ಆರ್ಗ್ಯಾನಿಕ್ಕು, ಇದ್ರಲ್ಲಿ ಅದಿದೆ ಇದಿದೆ, ಹಾಕಿ ನೋಡಿ ಚೆನ್ನಾಗಿ ಬರುತ್ತೆ ರಿಸಲ್ಟು.
ಹ್ಞೂ ಹ್ಞೂ.
ಆಮೇಲೆ ಇದು ಅದ್ರ ಜೊತೆ ಏನೇನೋ ಲಿಕ್ವಿಡ್ ಫರ್ಟಿಲೈಸರ್ಸು ಜಾಸ್ತಿ ಆಗಿದ್ದಾವೆ. ಅದೇನೋ ಕಂಪ್ನಿ ಹೆಸ್ರುಗಳು ಹೇಳ್ಬಾರ್ದು, ಆದರೆ ಭಾಳ ಜಾಸ್ತಿ ಆಗ್ತಾಯಿದ್ದಾವೆ. ಆ ಸಾಯಿಲು ಈ ಸಾಯಿಲು, ಇದನ್ನು ಹಾಕ್ಬಿಟ್ರೆ ನಿಮಗೆ 3 ತಿಂಗಳಿಗೆ ಕಲರ್ ಚೇಂಜ್ ಆಗುತ್ತೆ, ಆಮೇಲೆ ಒಂದೇ ವರ್ಷಕ್ಕೆ ನಿಮ್ಮದು ಫಸಲು ಡಬಲ್ ಆಗುತ್ತೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ.
ಎಲ್ಲ ಚೆನ್ನಾಗಿರೋ ಯಾವ ತೋಟಗಳು ಶೂಟ್ ಮಾಡಿಬಿಡ್ತಾರೆ, ಅಡ್ವರ್ಟೈಸ್ ಆಗ್ತಿದ್ದಾರೆ ಈಗ ಆನ್ಲೈನಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಎಲ್ಲಿ ನೋಡಿದ್ರೆ ನಿಮಗೆ ಅದೇ. ಹಾಗಾಗಿ ಇದು ಈ ಮೆಥಡ್ ಫಾಲೋ ಮಾಡಿದರೆ ನೀವು ಯಾವ ಗೊಬ್ಬರನೂ ಬೇಡ, ಏನೂ ಬೇಕಾಗಿಲ್ಲ, ಯಾವ ಡಿಕಂಪೋಸರು ಬೇಡ, ನಾವು ಹೇಳೋದು ಈ ಬೇರೆ ಜೀವಾಮೃತನೂ ಬೇಡ, ಆಮೇಲೆ ಗೋಕೃಪಾಮೃತ ಇವೆಲ್ಲ ಏನೇನೋ ಬಂದಿದ್ದಾವೆ, ಅವೆಲ್ಲ ಎಫರ್ಟು. ನಾವು ಹೇಳೋದೇನು ಸುಲಭವಾಗಿ ಹೆಂಗೆ ಮೇಂಟೈನ್ ಮಾಡೋದು. ಆಮೇಲೆ ಫಸಲೂ ಜಾಸ್ತಿ ಆಗೇ ಆಗುತ್ತೆ. ಈಗ ನಮ್ಮಲ್ಲೇ ಈ ರಿಸಲ್ಟ್ ನೋಡಿರಿ, ನಮ್ಮಲ್ಲಿ ಎಲ್ಲ ಅಡಿಕೆ ಮರಗಳು ಎಷ್ಟು ಡೆವಲಪ್ ಆಗಿದೆ. ಆಮೇಲೆ ಫಸಲು ನಮಗೆ ಕಣ್ಣೆದುರಿಗೆ ಜಾಸ್ತಿ ಆಗಿದೆ.
ಹೌದು.
ಆಮೇಲೆ ಈ ಥರ ಎಲ್ಲ ಬೆಳ್ಕೊಳೋದ್ರಿಂದ ನೋಡಿರಿ, ಇದು ಜಾಕಾಯಿ ಎಷ್ಟು ಫಾಸ್ಟಾಗಿ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ.
ಇದು ಭಾಳ ಸ್ಲೋ ಗ್ರೋತು, 2 ವರ್ಷಕ್ಕೆ ಎಷ್ಟು ಎತ್ತರ ಬಂದಿದೆ ನೋಡಿರಿ.
ಹೌದು.
ಆಮೇಲೆ ಇದು ವೀಳ್ಯದೆಲೆ ಬಳ್ಳಿ, ಈ ಥರದ್ದೆಲ್ಲ ನಾವು ಎಷ್ಟು ಡೈವರ್ಸಿಟಿ ತೋಟದಲ್ಲಿ ಹಾಕ್ತಾ ಹೋಗ್ತೀವೋ ಆಟೋಮೆಟಿಕ್ಕಾಗಿ ನಿಮ್ಮ ಸಾಯಿಲ್ ಈಸಿಯಾಗಿ ರಿಚ್ ಆಗುತ್ತೆ.
ಹ್ಞೂ.
ಅಂದರೆ ನಾವು ಎಲ್ಲೆಲ್ಲೋ ಏನೇನೋ ಎಫರ್ಟ್ ಹಾಕ್ಬಾರ್ದು. ಸಾಯಿಲ್ ಹೆಂಗೆ ನಾವು ಅದ್ರದ್ದು ಸಾಯಿಲ್ ಮೇಲೆ ಅಷ್ಟೇ ವರ್ಕೌಟ್ ಮಾಡಬೇಕು.
ಹ್ಞೂ ಹ್ಞೂ
ಈಗ ಬರೀ ಗಿಡದ ಮೇಲೆ ಫೋಕಸ್ ಮಾಡಬಾರ್ದು, ನಾವು ತಲೆ ಎತ್ತಿ ನೋಡಲೇಬಾರ್ದು ಯಾವ ಗಿಡನೂ. ಫಸ್ಟು ನೆಲ, ಮಣ್ಣು ನಮ್ದು ಎಷ್ಟು ರಿಚ್ ಆಗುತ್ತೋ, ಎಷ್ಟು ಅದು ಫರ್ಟಿಲಿಟಿ ಇಂಪ್ರೂವ್ ಆಗುತ್ತೋ ಆಟೋಮೆಟಿಕ್ಕಾಗಿ ಮೇಲೆಲ್ಲ ಜಾಸ್ತಿ ಆಗುತ್ತೆ ಫಸಲು. ನಾವು ಬರೀ ಮೇಲೆ ನೋಡಿ ಅದೊಂದು ಯಾವುದೋ ಒಂದು ಗಿಡ ಇದು ಹಂಗಾಯ್ತು ಹಂಗಾಯ್ತು, ಅದಕ್ಕೇನೋ ಸ್ಪ್ರೇ ಕೊಡೋಣ, ಇದಕ್ಕೇನೋ ಸ್ಪ್ರೇ ಕೊಡೋಣ, ಆಮೇಲೆ ಇದೊಂದು ಗಿಡಕ್ಕೇನೋ ಎಕ್ಸ್ಟ್ರಾ ಕೇರ್ ಮಾಡೋಣ, ಇದಾಗ ವೀಕ್ ಆಗ್ತಿದೆ. ಸಾಯಿಲ್ ಮೇಲೆ ವರ್ಕೌಟ್ ಮಾಡಿದರೆ ಎಲ್ಲ ಗಿಡನೂ ಚೆನ್ನಾಗಿರ್ತವೆ, ಎಲ್ಲವೂ ಆಟೋಮೆಟಿಕ್ಕಾಗಿ ಇಂಪ್ರೂವ್ ಆಗುತ್ತೆ. ಅದಕ್ಕೆ ಉದಾಹರಣೆನೇ ಇದು ಕಾಫಿ. ಈಗ ನೋಡಿರಿ ಎಷ್ಟು ಡೆವಲಪ್ ಆಗಿದೆ ಅಂದರೆ, ಇಲ್ಲಿ ಬನ್ನಿ ಒಳಗಡೆ ಹೋಗೋಣ. ಎಷ್ಟು ಡೆವಲಪ್ ಆಗಿದೆ ಅಂದರೆ, ಅವ್ರು ಕಾಫಿ ಮೂಡಿಗೆರೆಯಿಂದ ನಾನು ತಂದಿದ್ದು. ಅವ್ರು ಮೊನ್ನೆ ನನಗೆ ಸ್ವಲ್ಪ ಪ್ರೂನಿಂಗ್ ಗೊತ್ತಿಲ್ಲ, ಬನ್ನಿ ಹೇಳ್ಕೊಡಿ ಅಂತ ಕರೆದಿದ್ದೆ. ಅವ್ರು ಇವೆಲ್ಲ ನೋಡ್ಬಿಟ್ಟು ಎಷ್ಟು ಇದಕ್ಕೆಲ್ಲ ಗೊಬ್ಬರ ಎಷ್ಟು ಕೊಟ್ಟಿದ್ದೀರಾ ಅಂತ ಕೇಳಿದರು.
ಹ್ಞೂ ಹ್ಞೂ
ನಾವು ಯಾಕೆ ಗೊಬ್ಬರ ಇಲ್ಲ ರೀ, ಏನಿಲ್ಲ, ಆ ಗಿಡ ಹಾಕಿರೋದು ಅಷ್ಟೇ, ಅದಕ್ಕೇನೂ ಕೇರಿಂಗ್ ಮಾಡಿಲ್ಲ, ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದಿದ್ದಕ್ಕೆ ಅವರು ಆಶ್ಚರ್ಯ ಆಗೋದ್ರು ಅವರು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿರಿ ಎಲ್ಲ ಅದೆಲ್ಲ ಈಗ ಒಂದ್ಸಲ ಹಾರ್ವೆಸ್ಟ್ ಆಗಿದೆ, ಮತ್ತು ಇದೊಂದ್ಸಲ ಹಾರ್ವೆಸ್ಟ್ ಆಗಬೇಕು.
ಹೌದು. ಹ್ಞೂ
ಇದೇ ಎಕ್ಸಾಂಪಲ್ ನಾನು ಹೇಳೋದು, ಕಾಫಿನೇ ಎಕ್ಸಾಂಪಲ್.
ಅಂದರೆ ಇವಾಗ ಯಾವ ಮಟ್ಟದಲ್ಲಿ ಹಾರ್ವೆಸ್ಟ್ ಆಗಿದೆ?
ಒಂದು 2-3 ಸಲ ಹಿಂಗೆ ಈಗ ನೋಡಿರಿ, ಇದೆಲ್ಲ ಖಾಲಿಯಾಗಿರೋದು ಅದೇ.
ಹಾಂ ಹಾಂ. ಅಲ್ಲ, ಎಷ್ಟು ಸಿಕ್ಕಿದೆ?
ಈಗ ಒಂದು 30 kg ಸಿಕ್ಕಿರ್ಬೋದು.
ಹ್ಞೂ ಹ್ಞೂ ಅದನ್ನು ಮನೆಗೆ ಯೂಸ್ ಮಾಡ್ಕೊತೀರಾ?
ಇನ್ನೂ ನೋಡ್ಬೇಕು ಅದು, ಈಗ ಅದೆಲ್ಲ ಸ್ವಲ್ಪ ಪ್ರೋಸೆಸ್ ಇದೆ, ಅದೆಲ್ಲ ಮಾಡಿಬಿಟ್ಟು ಈಗ ನಮ್ಮ ಮನೆ ಬಳಕೆಗೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ನೋಡಿರಿ ಇದರಲ್ಲಿ ಎಷ್ಟು ಚೆನ್ನಾಗಿ ಕಚ್ಚಿದೆ ಕಾಯಿ.
ಹೌದು.
ಅಂದರೆ ನಾನು ಹೇಳೋದು ಇದೆಲ್ಲೋ ಮಲೆನಾಡಲ್ಲಿ ಬೆಳೆಯೋ ಬೆಳೆ, ಅದೆಲ್ಲ ಇದಕ್ಕೇನೋ ಈ ಎಲಿವೇಷನ್ ಇರಬೇಕು, ಟೆಂಪ್ರೇಚರ್ ಜಾಸ್ತಿ ಇರೋಂಗಿಲ್ಲ.
ಹ್ಞೂ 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 ಹೌದು.
ಈಗ ನಮ್ಮಂಥ ಬಯಲುಸೀಮೆ ಇಂಥ ಇದರಲ್ಲೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ನೋಡಿರಿ ಇಲ್ಲಿ ನೋಡಿ ಬರ್ರಿ, ಇಲ್ಲಿ ಹೆಂಗೆ ಕಚ್ಚಿದೆ ಅದು ಕಾಯಿ ನೋಡಿ, ಇದು ಎಷ್ಟು ಕಾಯಿ ಕಚ್ಚಿದೆ.
ಹ್ಞೂ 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 ವರ್ಷಕ್ಕೆ ಒಂದೇ ಸಲ ಅಲ್ಲ ಇದು ಸೀಸನ್?
ಹಾಂ, ಈಗ ಇದೇ ಇದು ಹಾರ್ವೆಸ್ಟ್ ಸೀಸನ್ನು.
ಹ್ಞೂ ಹ್ಞೂ
ನೋಡಿರಿ ಇದು ಎಷ್ಟು ಚೆನ್ನಾಗಿ ಕಾಯಿ ಕಚ್ಚಿದೆ.
ಹ್ಞೂ ಹ್ಞೂ
ಇದು ಕಾಂಡ ನೋಡಿ ಎಷ್ಟು ದಪ್ಪ ಇದೆ.
ಹೌದು.
ಈಗ ನೋಡಿ ಕೆಳಗಡೆ ಎಷ್ಟು ಎಲೆ ಉದುರಿಸಿದೆ.
ಹ್ಞೂ ಹ್ಞೂ
ಈಗ ನಮಗೆ ನ್ಯಾಚುರಲಾಗಿ ಇದು ವೀಡ್ ಕಂಟ್ರೋಲ್ ಆಯಿತು.
ಹೌದು.
ಇದು ಹಾಕಿರೋ ಉದ್ದೇಶ ವೀಡ್ ಕಂಟ್ರೋಲ್ ಆಗಲಿ ಅಂತಲೂ ಒಂದು ಉದ್ದೇಶ ಇದೆ ನನಗೆ.
ಹ್ಞೂ ಹ್ಞೂ
ಏನೋ ಒಂದು ಈಗ ಕಳೆ ಬೇಡವಾ, ಬೆಳೆ ಬೆಳ್ಕೋಬೇಕು. ಈ ಕಳೆ ಬೇಜಾರಾಗುತ್ತೆ ಎಲ್ಲರಿಗೂ, ಕಳೆ ಎಲ್ಲ ಕಳೆ ಆಗ್ಬಿಡ್ತು, ತೋಟ ಎಲ್ಲ ಕಳೆ ಆಗ್ಬಿಡ್ತು, ಆಯ್ತು ಬೆಳೆ ಬೆಳ್ಕೊಳ್ರಿ. ಈಗ ಅದೇ ನಮ್ದು ಈಗ ಮಾಡಿರೋದು.
ಹ್ಞೂ
ಇಲ್ಲಿ ಬಾಳೆ ಬೆಳೆದಿದ್ದೀವಿ, ಕಾಫಿ ಹಾಕಿದ್ದೀವಿ, ಹಿಂಗೆ ಬೇರೆ ಬೇರೆ ನೋಡಿ ಅಲ್ಲಿ ಕುಂಬಳ ಇದೆ, ಹಿಂಗೆ ಬೇರೆ ಬೇರೆ ಡೈವರ್ಸಿಟಿ ಮಾಡ್ತಾ ಹೋದಾಗ ನಿಮ್ಗೆ ಬೆಳೆ ಬೆಳ್ಕೊಂತ ಹೋದಾಗ ಅದರಲ್ಲೂ ಆದಾಯ ಬರುತ್ತೆ. ಈ ಕಳೆ ಅಂದ್ಬಿಟ್ರೆ ನಿಮಗೇನು ಆದಾಯ ಸಿಗಲ್ಲ ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದ್ರೆ. ಆದರೆ ಮಣ್ಣಿಗೆ ಫಲವತ್ತತಾಗಿ ಇರುತ್ತೆ ವೆರೈಟಿ ಕಳೆಗಳು ಬೆಳೆದಷ್ಟು. ಆದರೆ ನಿಮಗೆ ಅದರಲ್ಲಿ ಏನು ಆದಾಯ ನಿರೀಕ್ಷೆ ಮಾಡ್ತಾರೆ, ಕೃಷಿ ಅಂದಮೇಲೆ ಆದಾಯ ನಿರೀಕ್ಷೆ ಮಾಡಲೇಬೇಕು.
ಹ್ಞೂ
ಈಗ ಅದೇನು ನಾವೇನು ಕಾರ್ಡ್ ಮಾಡೋಕೆ ಕೊಟ್ಟಿಲ್ಲ ಯಾರು.
ಕರೆಕ್ಟ್.
ಈಗ ನಾವು ಆದಾಯ ನಿರೀಕ್ಷೆ ಮಾಡೋದ್ರಿಂದ ನೀವು ಬೆಳೆ ಬೆಳ್ಕೊಳ್ರಿ, ಕಳೆ ಬೇಡ ಅಂದರೆ ಬೆಳೆ ಬೆಳೆಯೋಣ, ವೆರೈಟಿ ವೆರೈಟಿ ಬೆಳೆ ಬೆಳೆಯೋಣ. ಆದರೆ ಅಡಿಕೆ ಮಧ್ಯೆ ಮತ್ತು ಅಡಿಕೆ ಹಾಕೋದು ಬೇಡ. ಆಲ್ರೆಡಿ ಅಡಿಕೆ ಹಾಕ್ಬಿಟ್ಟಿದ್ದೀರಾ, ಮತ್ತು ಅದರಲ್ಲಿ ಅಡಿಕೆ ಹಾಕಿದರೆ ಅದು ಫ್ರೆಂಡ್ ಆಗೋದೇ ಇಲ್ಲ, ಅದು ಎನಿಮಿನೇ ಅದು.
ಹೌದು ಹೌದು.
ಯಾಕೆಂದರೆ ಅದಕ್ಕೆ ಏನು ಬೇಕೋ ಪೋಷಕಾಂಶ ಪಕ್ಕದ ಗಿಡಕ್ಕೂ ಅದೇ ಬೇಕು.
ಹ್ಞೂ ಹ್ಞೂ
ಹಾಗಾಗಿ ಅವು ಯಾವತ್ತಿದ್ರೂ ಎನಿಮಿನೇ. ನಿಮಗೆ ಅದು ನಿಮಗೆಲ್ಲ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಬೇಕು ಅಂದರೆ ಡೈವರ್ಸಿಟಿ ಬೇಕು.
ಅದು ಬೇರೆ ಜಾತಿ ಗಿಡ ಹಾಕಿದಷ್ಟು ಒಂದಕ್ಕೊಂದು ಒಂದಕ್ಕೊಂದು ಅದು ಫ್ರೆಂಡ್ಸ್ ಆಗಿ ಪೂರಕವಾಗಿ ನಿಮ್ಮದು ತೋಟದ ಡೆವಲಪ್ಮೆಂಟ್ ಭಾಳ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ಅದಕ್ಕೆ ಉದಾಹರಣೆನೇ ಕಾಫಿ.
ಹೌದು.
ಈಗ ಇವೆರಡು ಬೇರೆ ಜಾತಿ ಆಗಿರೋದ್ರಿಂದ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ. ಹೌದು.
ಈ ನನ್ನ ಅಬ್ಸರ್ವೇಷನ್ ಇದು.
ಜಾತಿ ವಿಜಾತಿ ಹಾಕಬೇಕು, ಜಾತಿ ಜಾತಿ ಹಾಕ್ಬಾರ್ದು.
ಹಾಂ, ಬೇರೆ ಬೇರೆ ಎಷ್ಟು ಎಷ್ಟು ಡೈವರ್ಸಿಟಿ ಅಪ್ಲೈ ಮಾಡ್ತೀವೋ ಅಷ್ಟು ನಮ್ಮ ತೋಟದಲ್ಲಿ ಈಗ ಇಂಪ್ರೂವ್ ಆಗೋಕೆ ಅವಕಾಶ ಇರುತ್ತೆ.
ಹ್ಞೂ ಹ್ಞೂ. ಹೌದು. ಓಕೆ.
ಈಗ ನೋಡಿರಿ ಇದೆಲ್ಲ ಎಷ್ಟು, ಈಗ ನೋಡಿರಿ ಇದು ಎಷ್ಟು ಕಾಫಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ.
ಹ್ಞೂ ಹ್ಞೂ
ಇದು ಎಷ್ಟು ಡೆವಲಪ್ಮೆಂಟ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿರಿ. ಈಗ ಆಲ್ರೆಡಿ ಈಗ ಮಧ್ಯಾಹ್ನ ಈಗ 2:30 ಈಗ ಟೈಮು, ಎಷ್ಟು ಶೇಡ್ ಇದೆ ನೋಡಿರಿ.
ಹ್ಞೂ.
ಮುಗೀತಿನ್ನ ಇಲ್ಲಿ ಬಿಸಿಲು ಬರೋದೇ ಇಲ್ಲ ಇನ್ನು.
ಹೌದು. ಹ್ಞೂ ಹ್ಞೂ.
ಅಂದರೆ ಆ ಥರ ಸಿಸ್ಟಮ್ ಇದೆ ಇದಕ್ಕೆ.
ಓಕೆ.
ಈ ಅಡಿಕೆ ಇದೆ, ಅಡಿಕೆ ನೆರಳು ಇದಕ್ಕೆ ಸಾಕು ಶೇಡು.
ಹ್ಞೂ
ಇದು ಸ್ವಲ್ಪ ಇಲ್ಲೆಲ್ಲ ದೊಡ್ಡ ದೊಡ್ಡ ಮರಗಳಿದ್ದಾವೆ. ಹಾಗಾಗಿ ನಮಗೆ ಈಗ ಮಲೆನಾಡಲ್ಲಿ ವಾತಾವರಣನೇ ಇಲ್ಲಿ ಸೃಷ್ಟಿಯಾಗಿದೆ ಇಲ್ಲಿ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ನೀರು ಕಡಿಮೆ.
ಹ್ಞೂ
ಈಗ ನೋಡಿರಿ ಇಲ್ಲಿ ನೀರೇ ಬಿಟ್ಟಿಲ್ಲ ಇಲ್ಲಿ ಈ ಪಾರ್ಟಿಗೆ.
ಹ್ಞೂ.
ನೀವು ನೋಡ್ಬೋದು ನೆಲ ಎಷ್ಟು ಡ್ರೈ ಇದೆ.
ಹೌದು.
ಆದರೆ ಬಾಳೆ ಬುಡದಲ್ಲಿ ನೋಡಿದರೆ ಫುಲ್ ಹಸಿ ಇದೆ.
ಹ್ಞೂ ಹ್ಞೂ
ನೋಡಿರಿ ಇದು ಎಷ್ಟು ಜೋರಾಗಿ ಬಂದಿದೆ ಕಾಫಿ ಎಲೆ ನೋಡಿರಿ. ಹಾಂ, ಒಂದಡಿ ಇದೆ ಹತ್ತತ್ರ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಒಂದಡಿ ಎಲೆ ಆಗಲ.
ಓಕೆ.
ಇಷ್ಟು ಎಲೆ ಎಲ್ಲ ಕೆಳಗಡೆ ಬಿದ್ದರೆ ನೋಡಿ ಎಲ್ಲ ಬಿದ್ದಿದೆ, ಎಷ್ಟು ಅದು ಕಂಪೋಸ್ಟ್ ಆಗುತ್ತೆ, ಏನು ಕತೆ.
ಹೌದು
ನಮಗೆ ಕಳೆನೂ ಅವಾಯ್ಡ್ ಆಗುತ್ತೆ.
ಹೌದು.
ನ್ಯಾಚುರಲಾಗಿ ನಮಗೆ ಫ್ರೀಯಾಗಿ ಗೊಬ್ಬರ ಸಿಗುತ್ತೆ
ಹಾಂ ಸರ್.
ನೋಡಿರಿ. ಇದು ಬಾಳೆ ಈಗ ಪಚ್ಚಬಾಳೆ ಈಗ ಮರಿ ಇದ್ದಾವೆ, 2-3 ಬಂದಿದ್ದಾವೆ ನೋಡಿರಿ. ಎಲ್ಲದರಲ್ಲೂ ಗೊನೆ ಚೆನ್ನಾಗೇ ಬರ್ತಾ ಇದ್ದಾವೆ.
ಹ್ಞೂ.
ಏನೋ ಸ್ವಲ್ಪ ಕಡಿಮೆನೇ ಇರ್ಬೋದು ಸೈಜು.
ಏನು ಭಾಳ ಬಿದ್ದಿದೆಯಲ್ಲ?
ಒಂದೆರಡು ಮೊನ್ನೆ ಏನೋ ಹಾರ್ವೆಸ್ಟ್ ಮಾಡಿದ್ವಿ, ಹಂಗಾಗಿ ಅದು ಒಂದೆರಡೆಲ್ಲ ಇದು ಡ್ಯಾಮೇಜ್ ಆಗಿದೆ,
ಹ್ಞೂ ಹ್ಞೂ. ಓಪನ್ ಮಾಡಿ ಮಾಡಿ ಓಪನ್ ಮಾಡಿ.
ಹಾಳಾಗಿರಂಗಿದೆ ಇದು.
ಓಕೆ.
ತಿನ್ಬೋದು, ಚೆನ್ನಾಗಿದೆ ನೋಡಿ.
ಹ್ಞೂ. ಮತ್ತೆ ತಿನ್ಬೋದಾಗಿರೋದನ್ನ ಬಿಸಾಕಿದ್ದೀರಾ?
ಏ ಚೆನ್ನಾಗಿದೆ. ಹಂಗಲ್ಲ ಬಿಸಾಕಿ ಈಗ ಕೆಲವೊಂದ್ಸಲ ಇಲ್ಲಿ ನಾ ಬಿದ್ದಿರ್ತವೆ ಗೊನೆ, ನಾನು ತಗೊಂಡೇ ಹೋಗಲ್ಲ.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಯಾಕೆ ಅಂದರೆ ಇರಲಿ ಬಿಡು, ಇಲ್ಲಿ ಹಾಕಿ ಪಕ್ಷಿ ಅಳಿಲು ಏನಾರು.
ಪರವಾಗಿಲ್ಲ, ಭೂಮಿಲಿ ಬಿದ್ರೂ ಕಡಿಮೆ ರೇಟು ಕೊಡೋಕ್ಕಿಂತ ಭೂಮಿಲಿ ಬೀಳೋದು ಒಳ್ಳೇದು.
ಒಳ್ಳೇದು. ಯಾಕೆಂದರೆ ಒಂದ್ಸಲ ಆ ರೇಟಿಗೆ ಹೇಳ್ತಾರೆ ಅವರು, ಮಾರ್ಕೆಟಲ್ಲಿ ಆ ರೇಟ್ ಇರುತ್ತೆ.
ಹ್ಞೂ ಹ್ಞೂ. ಹೌದು
ಈಗ ರೈತರಿಗೆ ಅದೊಂದು ಸಮಸ್ಯೆ. ಈಗ ನೇರವಾಗಿ ಗ್ರಾಹಕರಿಗೆ ಮಾರೋಕ್ಕೆ ಎಷ್ಟು ಸಾಧ್ಯ ಆಗಲ್ವೋ ಅಷ್ಟು ಶೋಷಣೆ ಇರುತ್ತೆ. ಈಗ ನಾವೆಲ್ಲ ಮಾರ್ಕೆಟಿಗೆ ತಗೊಂಡು ಹೋಗ್ತೀವಿ ಅಂದರೆ ಅವ್ನು ಹೇಳಿದ್ದೆ ರೇಟು, ಇನ್ನು ತಗೊಂಡ್ಮೇಲೆ ಲೋಡ್ ವಾಪಸ್ ತರೋಕ್ಕಾಗಲ್ಲ.
ಹೌದು
ಹಾಗಾಗಿ ನಾವು ಏನಿದ್ರು ಡಿಮ್ಯಾಂಡ್ ಏನಿದ್ರು ತೋಟದಲ್ಲೇ ಮಾಡಬೇಕು, ಇಲ್ಲ ನಮ್ಮ ಕಂಟ್ರೋಲಲ್ಲಿ ಇರ್ಬೇಕು ಅದು ಎಂಡ್ ಕಸ್ಟಮರಿಗೆ ಹೋಗೋ ತನಕ.
ಹೌದು. ಈಗ ನೀವು ನಿಮ್ಮ ಕಂಟ್ರೋಲಲ್ಲಿ ಇಟ್ಟಿದ್ದೀರಾ ಮಾರುಕಟ್ಟೆನ?
ಇಲ್ಲ ಬಾಳೆ ಈಗ ನಾವು ಕಾಮನ್ ಮಾರ್ಕೆಟಿಗೆ ಬಿಡೋದು, ಅಡಿಕೆ ಇನ್ನೇನು ಜನರಲ್ ಅದು ನಾರ್ಮಲಾಗಿ ಹೋಗುತ್ತೆ.
ಹ್ಞೂ ಹ್ಞೂ
ಕಾಫಿ ಈಗ ಶುರು ಮಾಡ್ತಿದ್ವಿ. ಮಾವು ಮಾತ್ರ ನಮ್ಮದೇ ಇದೆ, ಮಾವು ಅಲ್ಲಿ ಒಂದು 3-4 ಎಕರೆ ಇದೆ. ಅದನ್ನು ಮಾತ್ರ ನಾವೇ ಸ್ವಂತವಾಗಿ ನಾನೇ ನೇರವಾಗಿ ಗ್ರಾಹಕರಿಗೆ ತಲುಪ್ಸೋಕೆ ಟ್ರೈ ಮಾಡ್ತಾಯಿದ್ದೀನಿ.
ಹ್ಞೂ. ಓಕೆ.
ಮುಂಚೆ ಅದನ್ನ ಹಿಂಗೆ ಹಿಂಗೆ ತಗೊಂಡು ಹೋಗ್ತಾಯಿದ್ರು ಬಾಯಿ ಬಂದಿದ್ದ ರೇಟಿಗೆ. ಒಂದ್ಸಲ ಕೊರೋನಾ ಬಂತು ಫಸ್ಟ್ ಟೈಮು, ಒಂದು ಟ್ರ್ಯಾಕ್ಟ್ರ್ ಲೋಡ್ ಫುಲ್ಲು ನಮ್ಮದು ಬಾದಾಮ್ ರಸ ಏನೋ ಅಲ್ಫಾನ್ಸೋ ಮ್ಯಾಂಗೋ ವೆರೈಟಿ, ಒಂದು ಲೋಡ್ ಟ್ರ್ಯಾಕ್ಟರ್ ಲೋಡ್ ಹತ್ತತ್ರ ನಿಮಗೆ 2000 kg ಅದು.
ಹ್ಞೂ
2000 kgನ ಇಲ್ಲೇ ಸಂತೆಬೆನ್ನೂರಲ್ಲಿ ತಾಂತಾರೆ ಬಲ್ಕಾಗಿ. 25 ರೂಪಾಯಿದ ಕೆಜಿ ಹಂಗೆ ತಗೊಂಡ್ರು. ಒಳ್ಳೆ ಟಾಪ್ ಕ್ವಾಲಿಟಿ ಹಣ್ಣು, ಮತ್ತೆ ಒಂದು ಏನೂ ಅದರಲ್ಲಿ ಡ್ಯಾಮೇಜ್ ಇರಲಿಲ್ಲ, ಅಷ್ಟು ಒಳ್ಳೆ ಹಣ್ಣು.
ಹ್ಞೂ ಹ್ಞೂ
ಅದು ನೋಡ್ಬಿಟ್ಟು ನನಗೆ ಹೊಟ್ಟೆಲ್ಲ ಹೊಡೆದೋಗ್ಬಿಡ್ತಾವತ್ತು, ಇಂಥ ಒಳ್ಳೆ ಹಣ್ಣನ್ನು ಹೋಗಿ ಅಲ್ಲಿ ಕಸ ಸುರಿದಂಗೆ ಸುರಿದು ಬರ್ತೀವಲ್ಲ ಅಂತ.
ಹ್ಞೂ
ಅದು ಅಲ್ಲಿ ಪ್ರೋಸೆಸ್ ನೋಡ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಪ್ರೊಸೆಸ್ಸು. ನೀವು ಯಾವುದು ಪ್ಯಾಕೇಜ್ಡು ಫ್ರೂಟ್ ಡ್ರಿಂಕ್ ಯಾವುದು ಕುಡಿಯಲ್ಲ, ಅದು ಮ್ಯಾಂಗೋ ಡ್ರಿಂಕ್ಗಳು ಅಂದರೆ ಅಷ್ಟು ಕಚಡವಾಗಿ ಅಲ್ಲಿ ಮ್ಯಾನೇಜ್ ಮಾಡ್ತಾರೆ.
ಹ್ಞೂ ಹೌದೌದು.
ತಗೊಂಡೋಗಿ ಹೆಂಗೆ ಸುಮ್ಮನೆ ಕಸ ಸುರಿದಂಗೆ ಸುರಿತಾರೆ. ಅಂದರೆ ಈಗ ನಮ್ಮಲ್ಲಿ ಹೆಂಗೆ ಬೇಕಂಗೆ ಕಾಯಿ ಹರ್ಕೊಂಡು ಹೋಗ್ತಾರೆ. ಈಗ ಕೋಲಲ್ಲಿ ಬಡ್ಕೊಂಡು ತಗೊಂಡು ಹೋಗ್ತಾರೆ.
ಹ್ಞೂ ಹೌದು.
ಮಾವು ಎಷ್ಟು ಸೂಕ್ಷ್ಮ ಅಂದರೆ ಅದು ಹೂವಿದ್ದಂಗೆ, ಹುಷಾರಾಗಿ ಅರಿಬೇಕು, ಹುಷಾರಾಗಿ ಹುಲ್ಲಲ್ಲಿಟ್ಟು ಹಣ್ಣಾಗಬೇಕು, ಆ ಥರ ಅದು ಪ್ರೊಸೆಸ್ಸು.
ಹ್ಞೂ ಹೌದು.
ಹೆಂಗೆ ಬೇಕಂಗೆ ಬೀಳಿಸ್ತಾರೆ, ಹೆಂಗೆ ಬೇಕಂಗೆ, ಯಾಕಂದರೆ ಅವ್ರಿಗೇನು ಮುಂದದ್ದು ಬೇಕಾಗಿಲ್ಲ, ಅದು ಹಣ್ಣಾಗೋದು ಬೇಕಾಗಿಲ್ಲ, ಏನಿಲ್ಲ.
ಹೌದು
ಅವ್ರಿಗೇನು ತೂಕ ಕೊಡೋದು, ಅಲ್ಲಿ ಈಗ ಲೋಡ್ ಖಾಲಿ ಮಾಡ್ಕೊಳೋದು ಬರೋದು.
ಹೌದು.
ಹಾಗಾಗಿ ಹೆಂಗೆ ಬೇಕಂಗೆ ಹಾರ್ವೆಸ್ಟ್ ಮಾಡಿರ್ತಾರೆ, ಅದ್ರ ಕೆಟ್ಟವಿರ್ತವೆ.
ಹ್ಞೂ
ಆಮೇಲೆ ಹೆಂಗೆ ಬೇಕಂಗೆ ಪೆಟ್ಟು ಬಿದ್ದಿರುತ್ತೆ, ಅಲ್ಲಿ ಹೋಗ್ತವೆ. ಅಲ್ಲೊಂದು ಕಡೆ ಎಲ್ಲ ಚೀಲಕ್ಕೆ ತುಂಬ್ತಾರೆ, ಅದೆಲ್ಲ ಇನ್ನೊಂದು ಕಡೆ ಎಲ್ಲ ಲೋಡ್ ಹೋಗುತ್ತೆ. ಒಂದು 2 ದಿನ 3 ದಿನ ಅಲ್ಲಿ ಲೋಡ್ ಹೋಗುತ್ತೆ. ಅಲ್ಲಿ ಹೋತಿಗೆ ಅದು ಮತ್ತೆ ಹಣ್ಣಾಗಿರ್ತವೆ, ಕೆಟ್ಟೋಗಿರ್ತವೆ, ಹುಳ ಆಗಿರ್ತವೆ.
ಹ್ಞೂ ಎಲ್ಲನೂ ಜ್ಯೂಸ್ಗೆ ಹಾಕ್ತಾರೆ.
ಅವೆಲ್ಲವೂ ಒಂದು ಕಡೆ ಹೋಗಿ ಜ್ಯೂಸಿಗೆ ಹೋಗಿ ಏನೋ ಕೆಮಿಕಲ್ ಹಾಕಿ ಆ ಹುಳನೆಲ್ಲ ಸಾಯಿಸಿ ಏನೋ ಒಂದು ಫಿಲ್ಟ್ರ್ ಮಾಡಿ ಅದನ್ನೇ ಬಾಟ್ಲಿಗೆ ತುಂಬಿಸಿ ಒಳ್ಳೆ ಚೆನ್ನಾಗಿರೋ ಅಡ್ವರ್ಟೈಸ್ ಕೊಟ್ಬಿಡ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು.
ಜನ ಓ ಇದೇ ನಿಜವಾದ ಮ್ಯಾಂಗೋ ಫ್ಲೇವರ್.
ಅದನ್ನು ಕುಡಿತಾರೆ.
ಹಾಂ
ರೈತನ ಹತ್ರ ಮ್ಯಾಂಗೋ ತೊಗೊಂಡು ತಿನ್ನಲ್ಲ.
ಹಾಂ, ಅದು ಅದು ಗೊತ್ತಿಲ್ಲ, ಅದು ತಿನ್ನೋದು ಗೊತ್ತಿಲ್ಲ, ತಗೊಳೋದು ಗೊತ್ತಿಲ್ಲ, ಯಾವ ಥರದ್ದು ಹಣ್ಣು ತಗೋಬೇಕು ರೈತರಿಂದ ಅನ್ನೋದು ಗೊತ್ತಿಲ್ಲ.
ಹಾಂ, ರೈತನ ಹತ್ರ ನೇರವಾಗಿ ತೊಗೊಂಡ್ರೆ ನಮ್ಮ ಈಗ ಆರ್ಗ್ಯಾನಿಕ್ಕು ಸಾವಯವ ಪದ್ಧತಿಯಲ್ಲಿ ಬೆಳೆದ್ರೆ ಹುಳ ಇದ್ದೇ ಇರುತ್ತೆ, ಹುಳ ಐತೆ ಅಂತ ಕಂಪ್ಲೇಂಟ್ ಬರುತ್ತೆ.
ಹೌದೌದು.
ಅಲ್ಲಿ ಹುಳ ಇರೋದನ್ನೇ ಜ್ಯೂಸ್ ಕುಡಿತಾ ಇದ್ದೀರಾ ನೀವು, ಅದು ಕೆಮಿಕಲಲ್ಲಿ ಬೆಳೆದಿರೋದು.
ಅಲ್ಲ ಅದೆಲ್ಲ ಅದು ಅದು ಬಿಟ್ಟರೆ ಜ್ಯೂಸ್ ಅಲ್ಲ, ಈಗ ರೈತರಲ್ಲಿ ಒಳ್ಳೇದು ಸಿಗುತ್ತೆ.
ಹ್ಞೂ ಇಲ್ಲ ಇಲ್ಲ, ನಿಮ್ಗೆ ಯಾವುದು ಹುಳ ಆಗಿರುತ್ತೋ ಅದು ನಿಜವಾಗ್ಲೂ ವಿಷರಹಿತವಾದ ಹಣ್ಣು.
ಕೆಲವೊಂದ್ಸಲ ಹುಳ ಆಗಿರುತ್ತೆ, ವೆದರ್ ಏನಾದ್ರು ಹೆಚ್ಚು ಕಡಿಮೆ ಆದಾಗ. ಹೌದು ಹೌದು, ಕರೆಕ್ಟ್.
ಇದ್ರೆ ಹುಳ ಇರಲ್ಲ ಅಲ್ಲಿ, ಇರೋದಕ್ಕೆ ತಾನೇ ವಿಷ ಹೊಡಿಯೋದವರು ಸಾಯ್ಲಿ ಅಂತ.
ಅದು ಅದು ಸರಿ. ಆಮೇಲೆ ಕೆಲವೊಂದ್ಸಲ ವೆದರ್ ಹೆಚ್ಚು ಕಡಿಮೆ ಆದಾಗ ಸ್ವಲ್ಪ ಹುಳ ಆಗೋ ಚಾನ್ಸ್ ಇರುತ್ತೆ ಮಾವಲ್ಲಿ ಎಸ್ಪೆಷಲಿ, ನಾನು ಅದರಿಂದ ಹೇಳ್ತಿರೋದು.
ಹ್ಞೂ ಹೌದು.
ಹಾಗಾಗಿ ಎಲ್ಲ ಟೈಮೇನು ಹುಳನೂ ಇರಲ್ಲ. ಒಂದ್ಸಲಿ ವೆದರ್ ಚೆನ್ನಾಗಿದ್ದು ಮಳೆ ಯಾವುದು ಶುರು ಆಗಲಿಲ್ಲ ಬೇಗ ಅಂದರೆ ನಿಮಗೆ ಹುಳ ಇಲ್ಲದೆ ಇರೋ ಒಳ್ಳೆ ಹಣ್ಣು ಸಿಗುತ್ತೆ ರೈತರಿಂದ.
ಹ್ಞೂ ಹ್ಞೂ
ಆದರೆ ರೈತರು ಹುಡ್ಕೊಂಡು ಹೋಗ್ಬೇಕು. ಗ್ರಾಹಕರು ಏನಾಗಿದ್ದಾರೆ ಅಂದರೆ ಅವರು ಲೇಜಿ ಆಗಿಬಿಟ್ಟಿದ್ದಾರೆ. ಈಗ ಅವ್ರು ಲೇಜಿ ಆಗಿರೋದ್ರಿಂದ ನಮಗೆ ಕಷ್ಟ ಆಗ್ತಿದೆ ರೈತರಿಗೆ. ನಾವು ಒಳ್ಳೆಯದನ್ನು ಮಾರೋದು ಭಾಳ ಕಷ್ಟ.
ಹೌದು.
ಈಗ ಅವರು ಹುಡ್ಕೊಂಡು ಬರೋಕ್ಕೆ ಎಫರ್ಟ್ ಹಾಕಿದರೆ ನಾವು ನಮ್ಮ ಕಡೆಯಿಂದ ಒಂದು ಎಫರ್ಟ್ ಹಾಕ್ಬೋದು. ಈಗ ದಾವಣಗೆರೆಯಲ್ಲಿ ಈಗ ನಾನು ಬೇಸಿಗೆಯಲ್ಲಿ ಮಾವಿನ ಹಣ್ಣು ಮಾರಕ್ಕೆ ಹೋಗ್ತಿದ್ದೀನಿ, ವಾರಕ್ಕೊಂದ್ಸರಿ ಹೋಗ್ತೀನಿ.
ಹ್ಞೂ ಹ್ಞೂ
ನಾನೆಲ್ಲೂ ಯಾರ ಮನೆಗೂ ಹೋಗಲ್ಲ. ನಮ್ದಲ್ಲೊಂದು ಗೊತ್ತಿರೋ ನಮ್ಮ ಮಾವರ ಮನೆ ಇದೆ, ಅಲ್ಲಿ ಹೋಗ್ತೀನಿ, ನಿಲ್ಲಿಸ್ಕೊಂತೀನಿ ಗಾಡಿ, ಮೆಸೇಜ್ ಹಾಕ್ತೀನಿ, ಈಗ ಬಂದಿದೆ. ಮುಂಚೆ ಆರ್ಡ್ರ್ ತಗೊಂಡಿರ್ತೀನಿ ಯಾರ್ಯಾರಿಗೆ ಬೇಕು ಅಂತ, ಅಷ್ಟೇ ಬಾಕ್ಸ್ ತಗೊಂಡು ಹೋಗಿರ್ತೀನಿ. ಒಂದು 50-60 ಬಾಕ್ಸ್ ಕಾರಲ್ಲಿ ಹಾಕೊಂಡು ಹೋಗಿರ್ತೀನಿ. ಯಾರಿಗೆ ಕನ್ಫರ್ಮ್ ಮಾಡಿರ್ತಾರೆ ಅವರಿಗೆಲ್ಲ ಮೆಸೇಜ್ ಕಳಿಸ್ತೀನಿ ಬಂದಿದೆ ಅಂತ. ಅವ್ರು ಒಂದು 10 ನಿಮಿಷಕ್ಕೆ ಬರ್ತಾರೆ. ನಂದು 1 ಗಂಟೆ ವ್ಯಾಪಾರ. ನಾನು ಯಾರ ಮನೆಗೆ ಹೋಗಲ್ಲ, ಅವರೇ ಬರ್ತಾರೆ ನನ್ನ ಹತ್ರ. ಹಣ್ಣು ಅಲ್ಲೇ ಕೊಡ್ತೀನಿ, ದುಡ್ಡು ನೀವು ತಿಂದಮೇಲೆ ಕೊಡಿರಿ ಅಂತೀನಿ. ಹೆಂಗಿದ್ರು ಗೊತ್ತಿರ್ತಾರೆ, ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಇರುತ್ತೆ. ಅವ್ರು ತಿಂದು ಎಲ್ಲ ಆದಮೇಲೆ ಏನೋ ಒಂದೆರಡು ಡ್ಯಾಮೇಜ್ ಇದ್ದರೆ ಅದು ಮೈನಸ್ ಮಾಡೇ ಕೊಡಿರಿ ಅಂದಿರ್ತೀನಿ.
ಹ್ಞೂ ಹ್ಞೂ
ಹಾಗಾಗಿ ಅವರಿಗೂ ಅನುಕೂಲ ಆಗಿದೆ, ಅವರು ಅಲ್ಲಿ ನಾನು ಹುಡ್ಕೊಂಬಂದು ತಗೊಂಡು ಹೋಗ್ತಿದ್ದಾರೆ.
ಓಕೆ.
ಈಗ ನಾನು ಎಫರ್ಟ್ ಹಾಕ್ತಿದ್ದೀನಿ, ಅವರು ಎಫರ್ಟ್ ಹಾಕ್ತಿದ್ದಾರೆ.
ಹ್ಞೂ ಹ್ಞೂ
ಈಗ ಅವ್ರಿಗೂ ಹೋಮ್ ಡೆಲಿವರಿ ಇಲ್ಲ, ಅವರು ಬೇಕು ಅಂದರೆ ಅವರು ಹುಡ್ಕೊಂಬರ್ಬೇಕು. ನಾನು ಈಗ ಇಲ್ಲಿಗೆ ತೋಟಕ್ಕೆ ನೆಕ್ಸ್ಟ್ ಕರ್ಸ್ಕೋಬೇಕು ಅಂತ ನಂದು ಯೋಚನೆ.
ಓಕೆ.
ಈಗ ಸದ್ಯಕ್ಕೆ ನಮಗೆ ದಾವಣಗೆರೆ ಸ್ವಲ್ಪ ದೊಡ್ಡ ಸಿಟಿ. ಮುಂಚೆ ಎಲ್ಲ ಬೆಂಗಳೂರಿಗೆ ಹೋಗಿ ಮಾರ್ತಿದ್ದೆ. ಅದು ನಾನು ಯಾಕೆ ಅಷ್ಟು ಎಫರ್ಟ್ ಹಾಕಲಿ ಅಂದ್ಬಿಟ್ಟು ನಾನು ಅದನ್ನು ಬಿಟ್ಟೆ.
ಹ್ಞೂ ಹ್ಞೂ
ನಾನು ಯಾಕೆ ಅಲ್ಲಿ ಅಷ್ಟು ದೂರ ತಗೊಂಡೋಗಿ ಬೆಂಗಳೂರಿಗೆ ಹೋಗಿ ಮಾರಕ್ಕೆ ನಾನು ಯಾಕೆ ಎಫರ್ಟ್ ಹಾಕಬೇಕು, ಇಲ್ಲಿ ಹತ್ರದಲ್ಲೇ ಮಾರ್ಕೆಟ್ ಹುಡ್ಕೋಣ ಅಂದ್ಬಿಟ್ಟು ಈ ನನಗೂ ಸುಲಭ ಆಗುತ್ತೆ ಅದನ್ನು ಕೊಡಲಿಕ್ಕೆ, ಮಾಡಲಿಕ್ಕೆ, ಮಾರಲಿಕ್ಕೆ ಅಂದ್ಬಿಟ್ಟು ಈಗ ದಾವಣಗೆರೆಯಲ್ಲೇ ಪ್ರಿಫರ್ ಮಾಡಿದ್ದೀನಿ.
ಹಂಗಾಗಿ ಇಲ್ಲೂ ಲೋಕಲಾಗಿ ಯಾರು ಬಂದ್ರೆ ಕೊಡೋಕ್ಕೂ ರೆಡಿ ಇದ್ದೀನಿ. ಆದರೆ ಇಲ್ಲಿ ಯಾರು ಗೊತ್ತಿಲ್ಲ, ಇಲ್ಲಿ ಸಿಗುತ್ತೆ ತಗೋಬೋದು ಅನ್ನೋದು ಗೊತ್ತಿಲ್ಲ. ನಮ್ಮದು ವೆಬ್ಸೈಟು ಇದೆ sahajamango.com ಅಂತ, ಅದು ಈಗಲೂ ಲೈವ್ ಇದೆ, ಅಲ್ಲಿ ಹೋಗಿ ನೋಡ್ಬೋದು ಯಾರು ಇನ್ಫಾರ್ಮೇಷನ್ ಬೇಕು ಅಂದರೆ.
ಓಕೆ.
ಮುಂಚೆ ಎಲ್ಲ ಕೋವಿಡ್ ಫಸ್ಟ್ ಲಾಕ್ಡೌನಲ್ಲಿ ಪೋಸ್ಟಲ್ಲಿ ಕಳಿಸಿದ್ದೆ ಮಾವಿನ ಹಣ್ಣೆಲ್ಲ, ಸ್ವಲ್ಪ ಡ್ಯಾಮೇಜ್ ಆದವು, ಅವರು ಪೋಸ್ಟಲ್ಲಿ ಸರಿಯಾಗಿ ಹ್ಯಾಂಡ್ಲ್ ಮಾಡಲಿಲ್ಲ ಅದನ್ನು ಪಾರ್ಸಲ್ಲು.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಬೇಡ ಮೆಥಡ್ ಅಂದ್ಬಿಟ್ಟು ಎಲ್ಲಿ ಆ ಪೋಸ್ಟು ಇಲ್ಲ ಏನಿಲ್ಲ. ಈಗ ಸದ್ಯಕ್ಕೆ ಈಗ ವೀಕ್ಲಿ ಒನ್ಸ್ ಬೇಸಿಗೆಯಲ್ಲಿ ಮಾವು ಸೀಸನಲ್ಲಿ ದಾವಣಗೆರೆಯಲ್ಲಿ ಸೇಲ್ ಮಾಡ್ತಾಯಿದ್ವಿ. ಅಂದರೆ ಈ ಥರ ಗ್ರಾಹಕರನ್ನ ನಾವೇ ರೈತರು ಡೈರೆಕ್ಟಾಗಿ ಹುಡ್ಕೊಂಡಾಗ ಅದು ನಮಗೂ ವ್ಯಾಲ್ಯೂ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಗ್ರಾಹಕರಿಗೂ ಒಳ್ಳೆಯ ಹಣ್ಣು ಸಿಗುತ್ತೆ, ಯಾವುದೇ ವಿಷ ಆಗದೆ ಇರೋ ಹಣ್ಣು ಸಹಜವಾಗಿ ಬೆಳೆದಿರೋದು ಸಿಗುತ್ತೆ, ರುಚಿಯಾದಿರೋ ಹಣ್ಣು. ಆಮೇಲೆ ಡೈರೆಕ್ಟ್ ಫೀಡ್ಬ್ಯಾಕ್ ಸಿಗುತ್ತೆ ಒಂದು.
ಹೌದು.
ಈಗ ಅದು ಹಣ್ಣು ಹೆಂಗಿದೆ ನಮಗೆ ಡೈರೆಕ್ಟ್ ಫೀಡ್ಬ್ಯಾಕ್ ಸಿಗುತ್ತೆ, ಅದು ತೊಗೊಂಡಿರೋರಿಗೆ ಗೊತ್ತು ನಾನು ಎಲ್ಲಿ ತೊಗೊಂಡಿದ್ದೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಹೌದು.
ಮಾರ್ಕೆಟಲ್ಲಿ ನಿಮಗೆ ಅವಕಾಶನೇ ಇಲ್ಲ. ಅಂಗಡಿ ಹೋಗಿ ಹೇಳ್ಬೋದು ಹಿಂಗಿತ್ತಪ್ಪ ಹಿಂಗೆ ಕೆಟ್ಟೋಗಿದೆ, ಅವನೇನು ಹೇಳೋಕ್ಕಾಗಲ್ಲ, ಹೌದ್ರಿ ಹಂಗೆಲ್ಲ ಬಂದಿದೆ ಏನು ಮಾಡೋಕ್ಕಾಗಲ್ಲ ಅಂತ ಕಳಿಸ್ತಾನೆ. ಈಗ ನಮ್ಮ ಹತ್ರ ಆ ಥರ ಇಲ್ಲ. ಈಗ ಹಣ್ಣು ಚೆನ್ನಾಗಿಲ್ಲ ನಾವು ಹೊಸ ಹಣ್ಣು ಕೊಡ್ಬೇಕು ನೀವು ಒಳ್ಳೆ ಚೆನ್ನಾಗಿರೋದು. ಹಾಗಾಗಿ ಇದು ರಿಲೇಷನ್ಶಿಪ್ಪು ಚೆನ್ನಾಗಿದೆ. ಆಮೇಲೆ ನಾನು ಒಂದು ಬಾಕ್ಸ್ ಎಕ್ಸ್ಟ್ರಾ ಕೊಡ್ಬೋದು ಅವರಿಗೆ, ಇದೆ ಉಳಿದಿದೆ ತಾಳ್ರಿ ಅದು ಎಕ್ಸ್ಟ್ರಾ ಇದೆ ಅಂತ ನಾನು ಫೋರ್ಸ್ಫುಲ್ಲಿನೂ ಕೊಡ್ಬೋದು.
ಹ್ಞೂ
ಯಾಕಂದರೆ ಆ ಧೈರ್ಯ ನಮಗಿದೆ, ಚೆನ್ನಾಗಿದೆ ಹಣ್ಣು ಅನ್ನೋದು ಅವ್ರಿಗೂ ಆ ಧೈರ್ಯ ಇದೆ. ಹಾಗಾಗಿ ಇಬ್ಬರು ಮ್ಯೂಚುವಲ್ ಆಗಿರೋದ್ರಿಂದ ಇದು ಈ ಮಾಡಲ್ ಚೆನ್ನಾಗಿದೆ. ಇದನ್ನೇ ರೈತರು ಆದಷ್ಟು ಹುಡ್ಕೊಂತ ಹೋದರೆ ಈ ಥರದ್ದು ಮಾರ್ಕೆಟಿಂಗ್ ಪ್ಲ್ಯಾನ್.
ಹ್ಞೂ ಹ್ಞೂ
ಅಂದರೆ ಈಗ ಹೆಂಗೆ ಫ್ಯಾಮಿಲಿ ಡಾಕ್ಟ್ರ್ ಇಟ್ಕೊಂಡಿರ್ತೀವಿ ಹಂಗೊಂದು ಫ್ಯಾಮಿಲಿ ಫಾರ್ಮರ್ ಅಂತ ಅವರು ಹುಡ್ಕೋಬೇಕು.
ಓಕೆ.
ಒಂದೊಂದು ಸೀಸನಿಗೆ ಒಂದೊಂದು ಫ್ಯಾಮಿಲಿ ಫಾರ್ಮರ್ ಮಾಡ್ಕೋಬೇಕು ಅವರು. ಅವ್ರಿಗೇನು ಕಾಳು ಕಡಿಬೇಕು ಅವ್ರದ್ದು ಒಂದು ಯಾವ್ದಾರು ಆ ಥರ ಬೆಳೆಯೋರ್ನ ಒಂದು ಫ್ರೆಂಡ್ ಮಾಡ್ಕೋಬೇಕು, ಯಾವುದೇ ಫ್ಯಾಮಿಲಿ ಫ್ರೆಂಡ್ ಥರ. ಈ ಆ ಥರ ಏನೇನು ಬೆಳಿತೀವಿ ಹಣ್ಣುಗಳು ಅವ್ರು ಎಲ್ಲರೂ ಒಂದು 10 ಜನ ಒಳ್ಳೆ ರೈತರು ಫ್ರೆಂಡ್ರಾಗ್ಬಿಟ್ರೆ ಎಲ್ಲರಿಗೂ ಅವ್ರಿಗೆ ನೇರವಾಗಿ ರೈತರಿಂದಲೇ ಸಿಗುತ್ತೆ ಐಟಮ್ಸು.
ಹ್ಞೂ ಹ್ಞೂ ಹೌದು.
ಈ ಥರದನ್ನೇ ಎಕ್ಸ್ಪ್ಲೋರ್ ಮಾಡ್ಬೇಕು ಎಲ್ಲರೂ. ಈಗ ಆ ದಾರಿಲಿ ಹೋದರೆ ಚೆನ್ನಾಗಿರುತ್ತೆ ಅಂತ ನಂದು ಅನಿಸಿಕೆ.
ಓಕೆ ಸರ್, ಕೊನೆಯದಾಗಿ ರೈತರಿಗೆ ಏನಾದ್ರು ಹೇಳೋದಾದರೆ?
ರೈತರಿಗೆ ಈಗ ನೋಡಿರಿ, ನಾವು ಸಹಜ ಕೃಷಿ ಇದೇ ಸತ್ಯ, ಅದಕ್ಕೊಂದೇ ವರ್ಡು ಸತ್ಯ ಅಷ್ಟೇ. ಅದು ಇದು ಬೇರೆದೆಲ್ಲ ಮಿಥ್ಯಾನೇ. ಅದು ಏನೇ ಮಾಡ್ಬೋದು ನೀವು, ಬೇರೆ ಬೇರೆ ಅದು ಹಾಕ್ಬೋದು ಇದು ಹಾಕ್ಬೋದು, ಹಿಂಗೆ ಮಾಡಿದ್ರೆ ಹಂಗಾಗುತ್ತೆ, ಹಂಗೆ ಮಾಡಿದ್ರೆ ಹಿಂಗಾಗುತ್ತೆ, ಅದೆಲ್ಲ ಸರಿಯೇ ಆಯಿತು. ಅದೆಲ್ಲ ಮಾಡೋರು ಯಾರು, ಎಫರ್ಟ್ ಯಾರು, ಈಗಿರೋ ಲೇಬರ್ ಎಕ್ಸ್ಪೆನ್ಸಿವು ಎಲ್ಲ ಎಲ್ಲದೂ ಕಾಸ್ಟ್ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಕಡಿಮೆ ಖರ್ಚಲ್ಲಿ ಕಡಿಮೆ ಮ್ಯಾನೇಜ್ಮೆಂಟಲ್ಲಿ ಸಹಜ ಕೃಷಿನೇ ಅದಕ್ಕೆ ಪರಿಹಾರ. ಅದಕ್ಕೆ ಉದಾಹರಣೆ ನಮ್ಮ ತೋಟನೂ ಇದೆ, ಈ ಥರದವ್ರು ಮಾಡಿರೋ ಭಾಳ ಜನ ಇದ್ದಾರೆ. ಹೆಸ್ರು ಹೇಳ್ತಾ ಹೋದರೆ ಭಾಳ ಜನ ಹೆಸ್ರು ಹೇಳ್ಬೋದು. ಶಿವರಂಜಯ್ ಬಾಳಕೆ ಅವ್ರ ತೋಟ ನೋಡಿದ್ದೀನಿ, ಅವರು ಮುಂಚೆ 40-50 ವರ್ಷದಿಂದನೇ ಶುರು ಮಾಡಿದ್ದಾರೆ. ಆಮೇಲೆ ಪ್ರೊಫೆಸರ್ ಮಾಲಿಂಗಯ್ಯ ಅಂತಿದ್ದಾರೆ ಮಧುಗಿರಿ, ಆಮೇಲೆ AP Chandrashekhar ಮೈಸೂರಲ್ಲಿದ್ದಾರೆ, ದಾವಣಗೆರೆಯಲ್ಲಿ ರಾಘವ್ ಅಂತ ಇದ್ದಾರೆ, ಆಮೇಲೆ ನಮ್ಮ ಗ್ರೂಪಲ್ಲಿ ಪಾಂಡುರಂಗ, ಹನುಮಂತಣ್ಣ, ಶಂಕರೇಗೌಡರು ಅಂತ ರಾಣೆಬೆನ್ನೂರಲ್ಲಿದ್ದಾರೆ. ಇವ್ರದ್ದೆಲ್ಲರ ತೋಟ ನೋಡ್ತಾ ಇದ್ದರೆ ಹೌದಪ್ಪ ಇದು ಆರಾಮಾಗಿ ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು ಅಂತ ಎಲ್ಲರಿಗೂ ಮನವರಿಕೆ ಆಗುತ್ತೆ. ಅದಕ್ಕೇನು ಸ್ವಲ್ಪ ತಿಳುವಳಿಕೆ ಬೇಕಷ್ಟೇ, ಏನು ಕಷ್ಟ ಇಲ್ಲ. ಈಗ ನೋಡಿರಿ, ನಾವು ಕಳೆ ಅಂದರೆ ಕಳೆ ಇಲ್ಲದೆ ಇರೋ ಥರನೂ ಮೆಥಡ್ ಮಾಡಿದ್ವಿ. ಈಗ ಬಾಳೆ ಡೆನ್ಸಾಗಿ ಬೆಳೆದ್ಬಿಟ್ರೆ ನಿಮಗೆ ಕಳೆ ಬರೋಲ್ಲ, ಕಳೆಯಲ್ಲಿ ಓಡಾಡೋಕೆ ಕಷ್ಟ ಆದರೆ ಚೆನ್ನಾಗಿ ಏನಾದ್ರು ಕಳೆ ಆಗದೆ ಇರೋ ಥರದ್ದು ಬೆಳೆ ಬೆಳ್ಕೊಂಬಿಡ್ರಿ.
ಈಗ ಹಾವಿದೆ ಅದಿದೆ ಏನಾರ ಬರ್ಬೋದು ಭಯ ನಿಮಗೆ. ಒಂದ್ಸಲಿ ನಿಮಗೆ ಅದೆಲ್ಲ ಕಂಟ್ರೋಲಿಗೆ ಸಿಕ್ಕರೆ, ಅಷ್ಟು ಓಡಾಡಿದರೆ ತೋಟದಲ್ಲಿ ನಿಮಗೆ ಅದೊಂದು ಗ್ರಿಪ್ ಸಿಕ್ಕರೆ ಯಾವುದಕ್ಕೂ ಹೆದರ್ಬೇಕಾಗಿಲ್ಲ, ಒಂದು ಧೈರ್ಯವಾಗಿ ಆರಾಮಾಗಿ ಇರ್ಬೋದು. ಅದು ಹೆದರುತ್ತೆ ನಮ್ಮ ನೋಡ್ರೆ. ಎಲ್ಲವೂ ಪ್ರಾಣಿಗಳು ಹೆದರ್ಕೊಂಡೆ ಓಡೋಗೋದು. ಯಾವ ಬಂದು ಅಟ್ಯಾಕ್ ಮಾಡೋ ಚಾನ್ಸಸ್ ಭಾಳ ಕಮ್ಮಿ. ಆ ಥರದ್ದು ಪ್ರಾಣಿಗಳು ಇಲ್ಲ. ಈಗ ನಮ್ಮಲ್ಲಿ ಇಲ್ಲೊಂದು ಕರಡಿ ಬಂದಿತ್ತು, ಇಲ್ಲೇ ಎದುರಿಗೆ ಸಿಕ್ಕಿತ್ತು ನನಗೆ, ನಮ್ಮ ತೋಟದಲ್ಲೇ ಬಂದಿತ್ತು. ಪಾಪ ಅದು ಅಲ್ಲ, ಅದ್ರ ಪಾಡಿಗೆ ಅದು ಹೋಯ್ತು, ನನ್ನ ಪಾಡಿಗೆ ನಾನು ಈ ಕಡೆ ಬಂದೆ. ಅದು ಬೇಲಿಂದ ದಾಟಿದ್ಮೇಲೆ ನಾನು ಸ್ವಲ್ಪ ಕೂಗಿದೆ, ಪಾಪ ಹೆದ್ರ್ಕೊಂಡು ಓಡೋಯ್ತು ಅದು.
ಹ್ಞೂ ಹ್ಞೂ.
ಅಂದರೆ ಯಾವ ಅಟ್ಯಾಕ್ ಮಾಡಬೇಕು ಅನ್ನೋದು ಯಾವ ಪ್ರಾಣಿಯಲ್ಲಿ ಇರಲ್ಲ. ಸುಮ್ಮನೆ ಏನೋ ಅದಕ್ಕೆ ಹೊಟ್ಟೆ ಹಸಿವಾದಾಗ ಏನೋ ಸ್ವಲ್ಪ ಹುಡುಕ್ಬೋದೇನೋ, ಆದರೆ ಆ ಥರದ ಪ್ರಾಣಿಗಳು ಎಲ್ಲ ಕಡಿಮೆ ನಮ್ಮ ಏರಿಯಾದಲ್ಲಿ ಇರೋದು.